ವಿಜಯಪುರ ಮೀರಜ್ ಹೆದ್ದಾರಿಯನ್ನ ಮುಚ್ಚಿ ರೈತ ಸಂಘಟನೆಯಿಂದ ಪ್ರತಿಭಟನೆ. ವಿಜಯಪುರದಿಂದ ಮೀರಜ್ಗೆ ಹೋಗುವ ಹೆದ್ದಾರಿಯನ್ನ ಮುಚ್ಚಿ ರೈತ ಸಂಘಟನೆಯವರು ಪ್ರತಿ ಟನ್ಗೆ 3500 ರೂಪಾಯಿ ದರ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ರೈತ ಸಂಘಟನೆಗಳ ವತಿಯಿಂದ ಭಾರೀ ಪ್ರತಿಭಟನೆಗಳು ನಡೆಯುತ್ತಿವೆ. ಈ ವೇಳೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆಯವರು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ಕ್ಷೇತ್ರದ ತಿಕೋಟ ಪ್ರದೇಶದಲ್ಲಿ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ಹಲವಾರು ರೈತರು ಕಳೆದ 2 ದಿನಗಳಿಂದ ಉಪವಾಸದಲ್ಲಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಈ ವೇಳೆ ನಮ್ಮ ಮಾಧ್ಯಮದಲ್ಲಿ ಮಾತನಾಡಿದ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್, ರಾಜ್ಯ ಸಂಚಾಲಕ ರಾಜಾ ಸಾಬ್ ಮಖಂದಾರ್, ರಾಜ್ಯ ಉಪಾಧ್ಯಕ್ಷ ಧರೆಪ್ಪ ಗುಗ್ಗರಿ ಅವರು, ರಾಜ್ಯ ಸರ್ಕಾರ ನಮ್ಮ ಬೇಡಿಕೆಯನ್ನ ಪೂರೈಸುವವರೆಗೆ ಪ್ರತಿಭಟನೆ ಮುಂದುವರಿಯುತ್ತದೆ. ರೈತರು ತಮ್ಮ ಹಕ್ಕಿಗಾಗಿ ನಿಂತರೆ ಏನನ್ನಾದರೂ ಮಾಡಬಲ್ಲರು. ನಮ್ಮ ಬೇಡಿಕೆಯನ್ನ ಸರ್ಕಾರ ತಕ್ಷಣ ಪೂರೈಸಲೇಬೇಕು ಎಂದು ಹೇಳಿದ್ದಾರೆ. ಇದಲ್ಲದೆ ಅನೇಕ ಸಂಘಟನೆಗಳು ಈ ಹೋರಾಟಕ್ಕೆ ಬೆಂಬಲ ನೀಡುತ್ತಿವೆ.
ಸರ್, ಆಂಬುಲೆನ್ಸ್ ಅದು ಬಿಡಾಕ್ತೀರಿ, ಇದ್ರ ಹಿಂದ್ಗಡೆ ಏನು ವಿಷಯ ಸರ್?
ಯಾಕಂದ್ರ ಈ ಹೋರಾಟ ಹೆಂಗೈತಪ್ಪ ಅಂದ್ರ ಇದು ರೈತರ ಹೋರಾಟ, ಇನ್ನೊಬ್ಬರ ಜೀವನ ಜೋಡಿ ಚಲ್ಲಾಟ ಆಡೋದು ಹೋರಾಟ ಇಲ್ಲ. ಅದ್ರ ಸಂಬಂಧ ಯಾರೇ ಆರೋಗ್ಯ ತಪ್ಪು ಬಂದ್ರೆ ನಾವು ಆಂಬುಲೆನ್ಸ್ ಒಂದ ದೇಶ ಕಾಯೋದ ಮಿಂಟ್ರಿದವ್ರು ಯಾರ ಗಾಡಿ ಬಿಟ್ರೆ ಯಾವ ಗಾಡಿಗಳು ಬಿಡಕ್ ಆಗಂಗಿಲ್ಲ. ರಾಜಕಾರಣಿಗಳಿಗೆ ಸರ್ಕಾರ ಗಾಡಿ ಬಂದ್ರೆ ಇಲ್ಲಿ ಬಿಡಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಂಡಿಲ್ಲ.
ನಮಸ್ಕಾರ, ನಾನು ಇವತ್ತ ಹನವಾಡ ಗ್ರಾಮ ಒಳಗ ದಯವಿಟ್ಟು ಎಲ್ಲಾ ರಾಜಕೀಯದವ್ರಿಗೆ ಹೇಳಕ್ ಇಚ್ಛ ಪಡ್ತೀನ. ಇವತ್ತು ಮುಂಜಾನೆ ಹಿಡ್ಕೊಂಡ್ ಇಲ್ಲಿ ಹನವಾಡ ಗ್ರಾಮ ರೈತರ ಇಲ್ಲಿ 2000 ಎಕರೆ ಕಬ್ಬ ಐತಿ ಇವತ್ತು ಹನವಾಡ ಗ್ರಾಮ ಒಳಗ. ಫ್ಯಾಕ್ಟ್ರಿದವ್ರು ಏನ್ ಹೇಳ್ತಾ ಇದಾರಪ್ಪ ಅಂದ್ರ, ನಮ್ಮ ಇಲ್ಲಿ ಹನವಾಡ ಗ್ರಾಮ ರೈತರಿಗ ಈ ಕಬ್ಬಿಗ ಸುಗರ್ ಇಲ್ಲ ಅಂತ ಇದಾರ. ಇದು ನಮ್ಮ ಹಳ್ಳಿ ಭಾಷೆ ಇದು. ಯಾಕಂದ್ರೆ ಇದು ಹಳ್ಳಿ ಭಾಷೆ, ಸುಗರ್ ಇಲ್ಲ ಅಂತ ಹೇಳ್ತಾ ಇದಾರೆ. ಆ ಸುಗರ್ ಇಲ್ಲ ಅಂತ ನಾ ಏನ್ ಹೇಳಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗೆ ಮೊನ್ನೆ, ಸಾಹೇಬ್ರ ನೀವು ದಯವಿಟ್ಟು ನೀವು ಸುಗರ್ ಇಲ್ಲ ಅಂತ ಇದ್ರಲ್ಲ, ನಮ್ಮ ಪ್ರತಿ ಒಂದು ಹೊಲದಾಗ ಬಂದ್ ಕೇಸಿ ಹನವಾಡ ರೈತರ ತಿಕೋಟ ತಾಲೂಕಾ ಒಳಗ ಪ್ರತಿಯೊಬ್ಬ ರೈತರ ಹೊಲದಾಗ ಬಂದ್ ಕೇಸಿ ಶುಗರ್ ಚೆಕ್ ಮಾಡ್ರಿ. ಇಲ್ಲ ಅಂದ್ರೆ 2700 ರೂಪಾಯಿ ರೇಟ್ ಕೊಡ್ತೀವಿ ಅಂದ ನಾವು ಅದಕ್ಕೆ ಒಪ್ಪಲಿಲ್ಲ. ನಮ್ಮ ಕಬ್ಬಿಗ 3500 ರೂಪಾಯಿ ಫ್ಯಾಕ್ಟ್ರಿದವ್ರು ಕೊಡ್ಬೇಕಂತ ಘೋಷಣೆ ಮಾಡಿಸ್ಬೇಕು. ಸರ್ಕಾರ 2000 ರೂಪಾಯಿ ಕೊಡ್ಬೇಕು, ಯಾಕಂದ್ರೆ ಅವ್ರು ಟ್ಯಾಕ್ಸ್ ಒಳಗ. ಮೂರನೇದು ರೈತರ ಸಂಪೂರ್ಣ ಸಾಲ ಮನ್ನಾ ಆಗ್ಬೇಕು. ಮತ್ತ ನಮ್ಮ ರೈತರದ್ದು ಏನೇನು ಈಗ ಇವತ್ತ ನಮ್ಮ ರೈತರ ಆತ್ಮಹತ್ಯೆಗಳು ಎಲ್ಲೆಲ್ಲಿ ರೈತರ ಆತ್ಮಹತ್ಯೆ ಆಗ್ಯಾವ, ಒಟ್ಟು ರೈತರಿಗೆ 25 25 ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು. ಪರಿಹಾರ ಕೊಡ್ಲಿಕ್ಕಂದ್ರ ನಾನೇ ಸ್ವಂತಾಗಿ ಈ 3,500 ಕಬ್ಬಿಗೆ ರೇಟ್ ಕೊಡ್ಲಿಕ್ಕಂದ್ರ ನಾನೇ ಉಪಾಸಿ ಸತ್ಯಾಗ್ರಹ ಮಾಡ್ತೀನಿ. ನಾನೇ ರೈತರ ಪರವಾಗಿ ಇಚ್ಛಾ ಕೂಡ ಸಾಯ್ತೀನಿ. ಅದಕ್ಕೆ ಹೊಣಿಬಾರ್ ಯಾರಪ್ಪ ಅಂದ್ರ ಇದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತೆ ಶಿವಾನಂದ ಪಾಟೀಲ್ ಒಂದು ಅಷ್ಟು ಫ್ಯಾಕ್ಟ್ರಿದವರು. ಈ ನಿರ್ಧಾರ ಮಾಡ್ಕೊಂಡು ನಾವು ಕೂತಿದ್ದೆವು. ಇವತ್ತು ಗುರ್ಲಾಪುರ ಒಳಗ್ ಮಾಡಿದೆವು ನಾವು, ಗಣೇಶ್ ಹುಕ್ಕೇರಿ ಇದು ದರಪ್ಪ ಅಜ್ಜ ಅವರು ನಾವು ಗೋಕಾಕ್ ಒಳಗ್ ಮಾಡಿದ್ವು, ಬೆಳಗಾವ್ ಒಳಗ್ ಮಾಡಿದೆವು, ಎಲ್ಲ ಅನೇಕ ಜಿಲ್ಲಾ ಒಳಗ್ ನಾವು ಹೋರಾಟ ಮಾಡಿದೆವು. ಅಂದ್ರೆ ಇಲ್ಲಿ ಬಿಜಾಪುರ ಜಿಲ್ಲಾ ಒಳಗ್ ಏನಾಗ್ತಾ ಇದಾವ ಅಂದ್ರೆ ಅನೇಕ ನಮ್ಮ ರೈತರ ಸಂಘಟನೆದವ್ರು ಬರೋವ್ರಿಗೆ ಗಾಡಿಗಳು ಸುಧಾ ಬಿಡ್ತಾ ಇಲ್ಲ. ಅಲ್ಲಿ ಅವ್ರಿಗೆ ಪ್ರತಿಯೊಂದು ಮನೆಗೆ ಹೋಗಿ ರಾಜಕೀಯ ವ್ಯಕ್ತಿಗಳ ಅವ್ರಿಗೆ ಹಂಚಿಕೆ ಆಗ್ತಾ ಇದಾರೆ, ಯಾರು ಮನೆ ಹೊರಗೆ ಬರಬಾರ್ದು, ನೀವು ಮನ್ಯಾಗೆ ಇರ್ಬೇಕು, ಯಾರು ಹೋರಾಟ ಮಾಡಬಾರ್ದು. ಅಂದ್ರ ನಾವು ಇಷ್ಟು ಜನ ಇವತ್ತು ಸಾವಿರಾರು ಜನ ನಾವು ಏನ್ ಯಾಕನ್ಲಿ, ನಮ್ ಗುಂಡು ಹೊಡಿಲಿ, ಕೊಂದ್ಲಿ, ಏನ್ ಬೇಕಾದ್ರು ಮಾಡ್ಲಿ, ನಮ್ಗೆ ಹೇಳ್ತಾರ ರಾಜಕೀಯ ವ್ಯಕ್ತಿಗಳ, ಫ್ಯಾಕ್ಟ್ರಿದವ್ರು ಹೇಳ್ತಾರ ನಿಮ್ ಮ್ಯಾಲ ಕೇಸ್ ಹಾಕಿಸ್ತೀವಿ, ನಿಮ್ ಮ್ಯಾಲ ಗಾಡಿ ಹಾಯಿಸ್ತೀವಿ, ಈ ರೀತಿ ಒಳಗ್ ಧಮಕಿ ಬಂದ್ರ ಬಿ ನಾವು ಇವತ್ತು ಹನವಾಡ ಗ್ರಾಮ ಒಳಗ್ ಬಂದು ಇದು ಕೂತಿದ್ದೀವಿ. ನಿನ್ನೆ ಹನವಾಡ ಪಂಚಾಯತಿ ಒಳಗ್ ನಮ್ಗೆಲ್ಲಾ ಮೆಂಬರ್ಗಳು ಎಲ್ಲಾರು ಸೇರಿ ಮೀಟಿಂಗ್ ಮಾಡ್ತಾರ, ನಾವು ತಿಕೋಟ ಮಾಡ್ತೀವಿ ಅಣ್ಣ, ಮಾಡಬ್ಯಾಡ್ರಿ, ನಮ್ಮ ಹನವಾಡ ಗ್ರಾಮ ಒಳಗ್ ಮಾಡ್ರಿ ಅಂತಾರ. ಹನವಾಡ ಗ್ರಾಮ ಒಳಗ್ ಮಾಡ್ರಿ ಅಣ್ಣ, ನಾವ್ ಇಲ್ಲಿ ಬಂದಿದ್ದೀವಿ. ಹನವಾಡ ಗ್ರಾಮ ರೈತರಿಗೆ ಸುಧಾ ಇವತ್ತು ಅಂಜಿಕೆ ಐತಿ, ಭಯ ಐತಿ, ಯಾರು ಅಂಜಬ್ಯಾಡ್ರಿ. ಯಾರು ನೋಡ್ರಿ ಈ ರಸ್ತೆಗೆ ಎಲ್ಲಿ ತನ ಕಬ್ಬಿಗೆ ಹೋರಾಟ ಮುಗಿಯಂಗಿಲ್ಲ ಅಲ್ಲಿ ತನ ನೀವು ಈ ರಸ್ತೆಗೆ ಯಾರು ಬರ್ಲಾಕ್ ಹೋಗ್ಬ್ಯಾಡ್ರಿ, ಯಾವ ಗಾಡಿಗಳು ಬರ್ಬ್ಯಾಡ್ರಿ. ಈ ರೋಡ್ ನಾವು ನೇರವಾಗಿ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತಾ ಇದೀವಿ. ಏನ್ರೆ ನಾಳೆ ಹೆಚ್ಚು ಕಮ್ಮಿ ಆದ್ರ ಅದಕ್ಕೆ ಹೊಣಿಬಾರ್ ನೀವೇ ಇರ್ತೀರಿ, ನಾವು ಹೊಣಿಬಾರ್ ಇಲ್ಲ. ಒಂದು ಗಾಡಿಗಳು ನೀವು ಬರ್ಬಾರ್ದು. ಯಾಕಂದ್ರೆ ಇವತ್ತದು ಮುಂದೆ ಸ್ವಲ್ಪ ಇದು ನಡೀತಾ ಇದಾವ, ಜಾತ್ರೆ ನಡೀತಾ ಇದಾವ ದೇವರ ಹತ್ಕೇಸಿ ರಿಂಗ್ ರೋಡ್ ಒಳಗಿನ ಗಾಡಿಗಳು ಹೋಗ್ಲಾಕ್ ಬಿಡ್ತಾ ಇದೀವಿ ನಿಮ್ಗ. ಎಲ್ಲಿರೇ ಅಲ್ಲಿ ದೇವರ ಜಾತ್ರೆ ನಡಿಲಿಕ್ಕಂದ್ರ ನಿಮ್ಗ ಒಂದು ಗಾಡಿ ಹೋಗ್ಲಾಕ್ ಬಿಡ್ತಿದ್ದಿಲ್ಲ, ಎಷ್ಟು ಗಾಡಿಗೆ ಬೆಂಕಿ ಇಡ್ತೀನ ನಾ. ಒಂದು ಗಾಡಿ ಹೋಗಾಕ್ ಬಿಡಂಗಿಲ್ಲ ಇಲ್ಲ ನಾ. 3,500 ರೇಟ್ ಫಿಕ್ಸ್ ಮಾಡ್ರಿ, ಲಿಖಿತೊಳಗ್ ಬರ್ದ್ ಕೊಡ್ರಿ. ಜಿಲ್ಲಾಧಿಕಾರಿ ಇಲ್ಲಿ ಬರ್ಬೇಕ, ಶಿವಾನಂದ ಪಾಟೀಲ್ ಸಕ್ರಿ ಮಂತ್ರಿ ಇಲ್ಲಿ ಬರ್ಬೇಕ, ನಮ್ಗ ಭರವಸೆ ಕೊಡ್ಬೇಕ. ಅವಾಗ ನಿಮ್ಮ ಹೋರಾಟ ಅಂತ್ಯ ಆಗ್ತಾವ, ಅಲ್ಲಿ ತನಕ ಹೋರಾಟ ಅಂತ್ಯ ಆಗಂಗಿಲ್ಲ. ನೀವು ಎಷ್ಟು ದಿವಸ ಕೊಂಡಿರ್ತಾ ಇದೀವಿ. ಮತ್ತ ನಮ್ಮ ರಾಜ್ಯದ ಉಪಾಧ್ಯಕ್ಷ ದರ್ಯಪ್ಪ ಗುಗ್ರಿ ಅವರು ಇವತ್ತು 2 ದಿವಸ ಐತಿ ಉಪವಾಸ ಇದ್ದಾನೋ, ಅವನಿಗೆ ಏನ್ರಿ ಆದ್ರ ಮಾನ್ಯ ಜಿಲ್ಲಾಧಿಕಾರಿ ಆಗ್ಲಿ, ಸಕ್ರಿ ಮಂತ್ರಿ ಆಗ್ಲಿ, ಇಲ್ಲಿ ಶಿವಾನಂದ ಪಾಟೀಲ್ ಅವ್ರು ಸಕ್ರಿ ಮಂತ್ರಿ ಅವರೇ ಜವಾಬ್ದಾರ. ಅದಕ್ಕೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಜವಾಬ್ದಾರ, ಅದಕ್ಕೆ ಫ್ಯಾಕ್ಟ್ರಿದವ್ರು ಅಷ್ಟು ಜವಾಬ್ದಾರ. ನಾವು ನೋಡ್ರಿ, ನಾವು ನಮ್ ಸಂಬಂಧ ಮಾಡ್ತಾ ಇಲ್ಲ, ಯಾರು ರೈತರು ನಾವು ಇಲ್ಲಿ ರೈತರಿಗೆ ಯಾಕೆ ಏನ್ರೆ ಅನುಕೂಲ ಆಗಲಿ ಅದಕ್ಕೆ ಸಂಘಟನೆದವ್ರು ನಾವು ಹೋರಾಟ ಮಾಡ್ತಾ ಇದೀವಿ. ಇದು ಹಿಂಗೆ ನಿರಂತರಾಗಿ ಹೋರಾಟ ನಡೀತಾ ಇದೆ. ಅನೇಕ ನೋಡ್ರಿ, ನಾವು ಏನೂ ತಗೊಂಡ್ ಬಂದಿಲ್ಲ ಇವತ್ ಮನಿದಿಂದ, ಇಲ್ಲಾಂದ್ರೆ ಎಲ್ಲಿರೋ ಹೋದ್ರೆ ನಾವು ಬುತ್ತಿ ಕಟ್ಕೊಂಡು ಹೋಗ್ತೀವಿ, ಎಲ್ಲ ಹೋಗ್ತೀವಿ. ಇಲ್ಲಿ ನಾವು ಕೂತಿದ್ದೀವಿ, ಪ್ರತಿಯೊಬ್ಬರಿಗೆ ಇಲ್ಲಿ ಅಂಗಡಿದವ್ರಾಗ್ಲಿ ರೈತರಾಗ್ಲಿ ರೊಟ್ಟಿ ತಂದು ಕೊಡ್ತಾ ಇದಾರ, ಚಾ ದಾನ ಧರ್ಮ ಮಾಡ್ತಾ ಇದಾರೆ, ಒಬ್ಬ ನೀರಿನ ವ್ಯವಸ್ಥೆ ಮಾಡ್ದ, ಒಬ್ಬ ಒಂದ್ ಟ್ರ್ಯಾಕ್ಟರ್ ತರಬಿಸ್ತ. ಅದು ಏನ್ ಯಾಕೆ ಆಗ್ಲಿ ಅಧ್ಯಕ್ಷರು, ನೀವು ಹೋರಾಟ ಮಾಡ್ರಿ, ನಿಮ್ ಜೊತೆ ಒಳಗ ನಾವು ಇದೀವಿ ಅದ್ಕೇಶಿ ಇಲ್ಲಿ ರೈತರು ಇದಾರ. ಖರೆ ಇಲ್ಲಿ ರಾಜಕೀಯ ವ್ಯಕ್ತಿಗಳಾಗ್ಲಿ ಇಲ್ಲಿ ಎಲ್ಲಾರು ಆಗ್ಲಿ ನೀವು ಬಂದ್ ಕೇಸಿ ಕುಂಡ್ರಬೇಕತ್ ಕೇಸಿ ನಾ ಇನ್ನ ಒಮ್ಮೆ ಮಗದೊಮ್ಮೆ ಹೇಳ್ತೀನ. ಮತ್ ನೋಡ್ರಿ, ಇವತ್ತು ನೀವು ಬಿಜೆಪಿದವ್ರು ಎಲ್ಲಿ ಇದ್ದೀರಿ? ಸರ್ಕಾರ ಕಾಂಗ್ರೆಸ್ದವ್ರು ಇರಬಾರ್ದು, ನೀವು ಒಬ್ರು ಸುಧಾ ಮನೆ ಹೊರಗೆ ಬಂದ್ ಕೇಸಿ ಹೋರಾಟ ಮಾಡ್ತಾ ಇಲ್ಲ ಇವತ್ತ. ಯಾಕಂದ್ರೆ ಸರ್ಕಾರ ಕಾಂಗ್ರೆಸ್ ದವ್ರ ಅದ, ಅವ್ನ ಒಪ್ಕೋತೀವಿ ನಾವು. ನೀವು ಬಿಜೆಪಿದವ್ರು ಹೋರಾಟ ಮಾಡ್ಬೇಕಲ್ಲ, ಜೆಡಿಎಸ್ ದವ್ರು ಹೋರಾಟ ಮಾಡ್ಬೇಕಲ್ಲ, ಆಮ್ ಆದ್ಮಿದವ್ರು ಹೋರಾಟ ಮಾಡ್ಬೇಕಲ್ಲ. ಮತ್ ನಿಮ್ಗೆ ಓಟ್ ಯಾಕೆ ಹಾಕ್ಬೇಕು ನಾವು? ಕಾಂಗ್ರೆಸ್ ದವ್ರ ಸರ್ಕಾರ ಐತಿ ಒಪ್ಕೊಂಡ್ರಿ ನೀವು, ಬಿಜೆಪಿದವ್ರೇ ಬರ್ಬೇಕಲ್ಲ, ಕಾಂಗ್ರೆಸ್ ದವ್ರೇ ಬರ್ಬೇಕ, ಈ ಜೆಡಿಎಸ್ ದವ್ರೇ ಬರ್ಬೇಕ, ಇಲ್ಲ ಎಲ್ಲಾ ಪಕ್ಷ ಬಿಟ್ರೆ ಎಲ್ಲಾ ರೈತರು ಬರ್ಬೇಕಲ್ಲ. ಯಾರು ಹೊರಗ್ ಬರ್ತಾ ಇಲ್ಲ, ಯಾವ ಮಂತ್ರಿ ಬರ್ತಾ ಇಲ್ಲ, MLA ಬರ್ತಾ ಇಲ್ಲ, ಯಾವ ಸರ್ಕಾರ ಬರ್ತಾ ಇಲ್ಲ. ರೈತರಿಗ ಕೌಡೆ ಕಾಸಿನ ಕಿಮ್ಮತ್ ಮಾಡ್ಯಾರ. ಯಾರ ಈ ವೇದಿಕೆಗೆ ರಾಜಕೀಯದವ ಬಂದ್ರ ಇದು ಹೋರಾಟ ಆಗುವವರೆಗೆ ಎಲ್ಲಿ ಹೋಗ್ಬಾರ್ದು, ಇಲ್ಲೇ ಕುಂಡ್ರಬೇಕು ನಮ್ ಜೋಡಿ ಅವ. ಇಲ್ಲಾಂದ್ರೆ ರೇಟ್ ಫಿಕ್ಸ್ ಮಾಡಿ ಹೋಗ್ಬೇಕು. ನಾವು 10 ಜನ ಕುಂಡ್ರಲಿ, 100 ಜನ ಕುಂಡ್ರಲಿ, ಸಾವಿರಾರು ಜನ ಕುಂಡ್ರಲಿ, ಈ ರೋಡ್ ಬಿಟ್ಟು ಎಲ್ಲಿ ಅಳಗಾಡಂಗಿಲ್ಲ. 3,500 ರೇಟ್ ಫಿಕ್ಸ್ ಆಗೋಣನೇ ನಾವು ಈ ರೋಡ್ ಬಂದ್, ಇದು ಅಥಣಿ ಬಿಜಾಪುರ ರೋಡ್ ಬಂದ್ ಮಾಡಿ ಯಾರೇ ಕೂತಾರ ನ್ಯಾಷನಲ್ ಹೈವೇ ರೋಡ್ ಅಂದ್ರೆ ಇವತ್ತ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತಿ ಸಂಘಟನೆದವ್ರು ಕೂತಾರ. ನಾನು ಡಿಲ್ಲಿ ತನ ತಿಳಿಸಿನ್, ನಮ್ ರಾಷ್ಟ್ರಾಧ್ಯಕ್ಷ ಜೋಡಿ ಮಾತಾಡಿನ, ಜಗದೀಶ್ ಸಿಂಗ್ ದಲ್ಲೇವಾಲಾ ಜೋಡಿ ಮಾತಾಡಿನ್, ರಾಕೇಶ್ ಟಿಕೇತ್ ಅವ್ರ ಜೋಡಿ ಮಾತಾಡಿನ್, ರಾಜು ಶೆಟ್ಟಿ ಅವ್ರ ಜೋಡಿ ಮಾತಾಡಿನ್. ಇಲ್ಲಿ ಕಬ್ಬು ಒಯ್ಲಿಕ್ಕಂದ್ರ ನಾವು ಎಲ್ಲಾರು 3,500 ಮಹಾರಾಷ್ಟ್ರ ಒಳಗೆ ಎಲ್ಲಾ ಕಬ್ಬು ಫ್ಯಾಕ್ಟ್ರಿ ಕಬ್ಬು ಕಳಿಸ್ತೀವಿ, ಕರೆ ಕರ್ನಾಟಕ ಫ್ಯಾಕ್ಟ್ರಿ ಕಬ್ಬು ಕಳ್ಸಂಗಿಲ್ಲ ಅಂತ ನಾವ್ ಎಲ್ಲಾ ರೈತರು ಬಿ ತೀರ್ಮಾನ ಮಾಡಿವ್, ಸಂಘಟನೆದವ್ರು ಬಿ ತೀರ್ಮಾನ ಮಾಡಿವ್. ಯಾವ್ರೇ ಫ್ಯಾಕ್ಟ್ರಿ ಒಳಗ ಟ್ರ್ಯಾಕ್ಟರ್ದವ್ರು ಕರ್ನಾಟಕ ಎಲ್ಲೇ 3,000 ಒಳಗಡೆ ರೇಟ್ ಕೊಡ್ತೀವಿ, 3,500 ಒಳಗಡೆ ರೇಟ್ ಕೊಡ್ತೀವಿ. ಆ ಫ್ಯಾಕ್ಟ್ರಿ ಯಾರೇ ಟ್ರ್ಯಾಕ್ಟರ್ದವ ಜರ ಟ್ರ್ಯಾಕ್ಟರ್ ತಗೊಂಡ್ ಹೋದಂದ್ರ ಆ ಟ್ರ್ಯಾಕ್ಟರ್ಗೆ ಏನ್ರಿ ಆದ್ರ ಟ್ರ್ಯಾಕ್ಟರ್ ಮಾಲಕ್ ಜವಾಬ್ದಾರ, ಅದಕ್ ನಮ್ ಜವಾಬ್ದಾರಿ ಇಲ್ಲ. ನಿನ್ನೆ ಹನವಾಡ ಊರಾಗ ಇಲ್ಲಿ ಬಬಲೇಶ್ವರ ಒಳಗ ಒಂದ್ ಹಿಂಗೆ ಟ್ರ್ಯಾಕ್ಟರ್ದವ ಅವೆಲ್ಲ ರಾತ್ರಿ ಅವನಿಗೆ ಹಿಡದ್ಗೆ ಸ್ಟೇಷನ್ ಕೊಟ್ಟಿವಿ ಅಲ್ಲಿ. ಅದ್ರದಿಂದ ಯಾವ ಟ್ರ್ಯಾಕ್ಟರ್ದವ್ರು ಕಬ್ಬು ಕಡಿಲಾಕ ಹೋಗ್ಬ್ಯಾಡ್ರಿ. ನಿಮ್ಗೆ ಸುಧಾ ರೇಟ್ ಮಾಡಿಸ್ತಾ ಇದೀವಿ. ಒಂದ್ ಟ್ರ್ಯಾಕ್ಟರ್ಗೆ ನಿಮ್ 3-3 ಟನ್ ಹೊಡಿತಾ ಇದಾರ ತೂಕ ಅಂದ್ರೆ ಬಿ ಅದು ಸುಧಾ ಮಾಡ್ತಾ ಇದೀವಿ. ನಿಮ್ಗೆ ಸುಧಾ ಟನ್ನಿಗೆ 200 ರೂಪಾಯಿ ಹೆಚ್ಚಿಗಾಗ್ಲಿ ಅದಕ್ಕೆ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ನೀವು ಸುಧಾ ಈ ಪ್ರತಿಭಟನೆಗೆ ಎಲ್ಲರೂ ಬೆಂಬಲ ಕೊಟ್ಟ ಇನ್ನ ಬರ್ರಿ, ಬಂದ್ ಕೇಸಿ ಸರ್ಕಾರಾಗ ಕಿವಿ ಮ್ಯಾಲ ಧೂಳು ಕೂತಾವ, ಆ ಧೂಳುಗಳ ಬಗೆಹರಿಸ್ಲಿಕ್ಕಂದ್ರ ಇನ್ನ ನಾವು ಇಲ್ಲೇ ರೈತರ ಎಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋದು. ಹಿಂಗೆ ಒಂದ್ ವರ್ಷ ಒಳಗ 5,000 ರೈತರ ಆತ್ಮಹತ್ಯೆ ಮಾಡ್ತಾ ಇದಾವ ಇದೇ ಕರ್ನಾಟಕ ರಾಜ್ಯದಿಂದ. ಅದಾಗ ಬಿ ಒಂದು ಪರಿಹಾರ ಕೊಡ್ಲಿಲ್ಲ. ಯಾರು ಇದ್ರ ಬಗ್ಗೆ ತುಟಕ್ ಪಟಕ್ ಮಾತಾಡ್ತಾ ಇಲ್ಲ. ಒಬ್ಬ ರೈತ ಆತ್ಮಹತ್ಯೆ ಏನ್ ಮಾಡ್ಕೋ ಗಲ್ ಹಗ್ಗ ಹಾಕೊಂಡ್ ಸಾಯ್ತಾನ, ಒಬ್ಬ ರೈತರ ಒಳಗ ಔಷಧ ಕೂಡ ಸಾಯ್ತಾ ಇದ್ದಾನ, ಒಬ್ಬ ರೈತರ ಮನಿ ಒಳಗ ಹೋಗಿ ಹಿಂಗ್ ಇದು ಹಿಡ್ಕೊಂಡು ಸಾಯ್ತಾ ಇದ್ದಾನ. ಅಂದ್ರೆ ಬಿ ಇದ್ರ ಮೇಲೆ ಯಾರು ಸರ್ಕಾರ ವಿಷಯ ಹಿಡಿತಾ ಇಲ್ಲ. ಅದ್ರ ಸಂಬಂಧ ನಾ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ನೀವು ಏನ್ರೇ ಮಾಡ್ಕೇಸಿ 3,500 ರೂಪಾಯಿ ರೇಟ್ ಕೊಡಿಸೋದು ವ್ಯವಸ್ಥೆ ಮಾಡ್ರಿ.
ಅಧ್ಯಕ್ಷ, ಇದು ನಿಮ್ಮ ಹೋರಾಟ ರೀ ಎಷ್ಟ್ ದಿನ ನಡೀಬಹುದ್ರಿ ಇದು?
ಇದು ಹೋರಾಟಾಗ ಸೀಮಿತ ಇಲ್ಲ. ಒಂದ್ ವರ್ಷ ತನಕ ನಾವು ಇಲ್ಲೇ ಕುಂಡ್ರಸ್ತೀವಿ ಅಂದ್ರೆ ನಾವು ಸರ್ಕಾರ ಅದು ಆ ಸರ್ಕಾರ ಮೇಲೆ ಬಿಟ್ಟಿದ್ವಿ ಹೋರಾಟ ಇದು.
ಇವತ್ತು ಹೋರಾಟದಲ್ಲಿ ಅಲ್ಲಿ ಬಿಜಾಪುರದಲ್ಲಿ ನಡೆದಂತ ಬಿಜೆಪಿದವರು ರಾಜ್ಯ ಸರ್ಕಾರ ಮೇಲೆ ಆರೋಪ ಮಾಡ್ಲಿಕ್ಕಿದ್ದಾರೆ, ರಾಜ್ಯ ಕಾಂಗ್ರೆಸ್ದವರು ಕೇಂದ್ರ ಸರ್ಕಾರ ಮೇಲೆ ಆರೋಪ ಮಾಡ್ಲಿಕ್ಕಿದ್ದಾರೆ. ಇದರಲ್ಲಿ ನಿಮಗ ಏನ್ ಅನಿಸ್ತೈತಿ, ಯಾರ ತಪ್ಪದ?
ಈಗ ನೋಡ್ರಿ, ಕೇಂದ್ರ ಸರ್ಕಾರ FRP ಕೊಡ್ಬೇಕು, ಅದು ಒಪ್ತೀನಿ ನಾ. ಈಗ ಕೇಂದ್ರ ಸರ್ಕಾರ ಇಲ್ಲಿ ನೀವು ಇಲ್ಲಿ ಶಾಸನ ಪ್ರಶಾಸನ ಏನಿದಾರಲ್ಲ, ಎಷ್ಟು ಖರ್ಚು ಬರ್ತಾವ, ಎಷ್ಟು ಇದು ಬರ್ತಾವ ಅಂತ ಕೇಸಿ ಯಾವ ಇಲ್ಲಿ ನಾ ಮೊನ್ನೆ ಒಬ್ಬ ಸಕ್ರಿ ಅಧಿಕಾರಿ ಬಂದಿದ್ದ ಇಲ್ಲಿ. ಇಲ್ಲಿ ಮೊನ್ನೆ ನಾವು ZP office ಒಳಗೆ ಮೀಟಿಂಗ್ ಮಾಡಿದೆ, DC ಅವ್ರು ಎಲ್ಲಾರಿಗೆ ಕರ್ಕೊಂಡ್ ಕೇಸಿ. ಅವ ಈ ಲೆಕ್ಕನೇ ಕಳ್ಸಿಲ್ಲ. ಲೇಬರ್ ಎಷ್ಟು ಚಾರ್ಜ್ ಐತಿ, ಗೊಬ್ಬರ ಎಷ್ಟು ಆಗ್ತಾವ, ನೀರು ಕುಡ್ಸವನಿಗೆ ಎಷ್ಟು ಖರ್ಚು ಆಗ್ತಾವ, ಅದು ಸುಧಾ ಲೆಕ್ಕ ಯಾರು ಕಳಿಸ್ತಾ ಇಲ್ಲ. ಅದಕ್ಕೆ ಅವ್ರು ಕೇಂದ್ರ ಸರ್ಕಾರದವ್ರು ಏನ್ ಮಾಡ್ಬೇಕ, ರಾಜ್ಯ ಸರ್ಕಾರ ಏನ್ ಮಾಡ್ಬೇಕ? ಮೊದ್ಲೇ ಯಾರ್ಯಾರು ಇದಾರಲ್ಲ ಇಲ್ಲಿ ಈ ಅಧಿಕಾರಿಗಳು ಎಷ್ಟು ಜೈಲಿಗೆ ಹೋಗ್ಬೇಕು ಮೊದ್ಲೇ, ಆವಾಗ ನಮ್ಗೆ ಎಲ್ರಿ ಸುಧಾರಣೆ ಆಗ್ತಾವ. ಮೊನ್ನೆ ನಂಬರ್ ಘೋಷಣೆ ಮಾಡಂದೀವ್ ನಾವು. ಒಬ್ಬ ರೈತರ ಕಬ್ಬು ಒಯ್ಲಿ ಅಂದ್ರೆ ನಂಬರ್ ಯಾರಿಗ್ ಫೋನ್ ಮಾಡ್ಬೇಕು ಅದು ಕೇಳಿದ್ವಿ ನಾವು. ಅದಕ್ಕೆ ಸುಧಾ ಅವ್ರು 112 ಫೋನ್ ಮಾಡ್ರಿ, ನಾವೆಲ್ಲ ಅದಕ್ಕೆ ವ್ಯವಸ್ಥೆ ಮಾಡ್ತೀವಿ ಅದಕ್ಕೆ ಒಪ್ಕೊಂಡಾರ, SP ಸಾಹೇಬ್ರು ಒಪ್ಕೊಂಡಾರ. ಅಷ್ಟು ಮೀರಿ ಅವ್ರು ಒಪ್ಕೊಳ್ಳಿಲ್ಲ ಅಂದ್ರೆ ಅದು ಯಾರೇ ರೈತರು ನಮ್ಮ ಸಂಘಟನೆದವ್ರಿಗೆ ಫೋನ್ ಮಾಡಿದ್ರೆ ಸ್ವತಃ ಹೊಲ್ದಾಗ ಹೋಗಿ ನಾವು ಅದು ಕಬ್ಬು ಒಯ್ಸೋದು ವ್ಯವಸ್ಥೆ ನಾವು ಮಾಡ್ತೀವಿ.
ಅಧ್ಯಕ್ಷರೇ, ಕಬ್ಬು ಬೆಳೆಗಾರರಿಗೆ ನಿಗದಿತ ಬೆಲೆ ಘೋಷಣೆ ಮಾಡಿ ಹೋರಾಟ ಮಾಡ್ತಾರೆ. ಅದೇ ತರ ನಂದಿನಿ ಸಕ್ಕರೆ ಕಾರ್ಖಾನೆಗೆ ನಿನ್ನೆ ಕಬ್ಬಿನ ಗಾಡಿಗಳು ಹೋದ್ರಿ. ಮತ್ತ ನೀವೆಲ್ಲ ರೈತರು ಗೋಳಾಗಿ ಹೋರಾಟ ಮಾಡೋ ಮುಂದೆ ಕೆಲವೊಂದು ರೈತರು ಕಬ್ಬುಗಳ ಕಳ್ಸಾಕತ್ತಾರೆ. ಅಯ್ಯೋ, ಆ ಕಬ್ಬುಗಳು ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಮತ್ತ ನಿರ್ದೇಶಕರಿಗೆ ಹೊರಗೆ ಕಳ್ಸಾಕತ್ತಾರೆ. ಹೆಂಗ್ ಕಳ್ಸಾಕತ್ತಾರೆ ಕಬ್ಬುಗಳು?
ಅದು ಕಬ್ಬ ಮಾಲಕರ ಯಾರು, ಕಬ್ಬ ರೈತರು ನಿಜವಾಗ್ಲೂ ರೈತರು ಯಾರು ಇದಾರಲ್ಲ, ರೈತರ ಮಕ್ಕಳು ಯಾರು ಹುಟ್ಟ್ಯಾರಲ್ಲ, ಮಣ್ಣಿನ ಮಕ್ಕಳು ಯಾರು ಇದಾರಲ್ಲ, ಅವ್ರು ಕಳಿಸ್ತಾ ಇಲ್ಲ. ಅವು ಫ್ಯಾಕ್ಟ್ರಿದವ್ರು ಮಿಸ್ಗೈಡ್ ಮಾಡಿ ಇನ್ನ ಒಬ್ಬರ ಅನೇಕ ರಾಜಕೀಯ ವ್ಯಕ್ತಿಗಳದ ಲೀಡರ್ಗಳ ಕಬ್ಬು ಕಡಸ್ಕೇಸಿ ಇವತ್ತು ಫ್ಯಾಕ್ಟ್ರಿಗಳ ಒಳಗೆ ಒಯ್ತಾ ಇದಾರ. ಆ ಫ್ಯಾಕ್ಟ್ರಿಗಳು ಒಯ್ದ್ರೆ ಬಿ ನಾವು ಆ ಗಾಡಿಗಳು ತಲುಪಿಸೋದು ವ್ಯವಸ್ಥೆ ಮಾಡಿದೀವು, ಬಂದ್ ಮಾಡಿದೀವು. ಎಲ್ಲಿರ ಈಗ ರೋಡಿಗೆ ಒಂದ್ರೆ ಗಾಡಿ ಐತಿನ, ಆ ರೋಡಿಗೆ ರಾತ್ರಿ ಒಂದ್ ಗಾಡಿ ಹೋಗೈತಿ. ಅದು ಸುಧಾ ನಮ್ಮ ತಾಲೂಕಾ ಅಧ್ಯಕ್ಷ ಬೀರಪ್ಪ ಸೊಡ್ಡೆ ಅವ್ರಿಗೆ ಹೇಳಿ ಬಬಲೇಶ್ವರ ಒಳಗ ಪೊಲೀಸ್ ಅವ್ರು ಹಿಡದ್ ಕೊಟ್ಟಿ ಆ ಗಾಡಿ ಸುಧಾ ಬಬಲೇಶ್ವರ ಒಳಗ ನಿಂದ್ರಿಸೋದು ವ್ಯವಸ್ಥೆ ಮಾಡಿದೀವಿ ನಾವು.
ಚಾಲು ಮಾಡಿದ್ರು.
ಮತ್ತೆ ಇಂಡಿ ಫ್ಯಾಕ್ಟ್ರಿ ಸುಧಾ ನಾನೇ ಹೋಗಿ ಕೇಸಿ ಅಲ್ಲಿ ಬಾಯ್ಲರ್ ಚಾಲು ಮಾಡಿದ್ದೆ. ಅಲ್ಲಿ ನಾನೇ ಹೋಗಿ ಕೇಸಿ ಸತತ 2 ದಿವಸ ಕೂತ್ ಕೇಸಿ ಇಂಡಿ ಫ್ಯಾಕ್ಟ್ರಿ ಸುಧಾ ಬಂದ್ ಮಾಡಿಸಿದ್ವಿ.
ಇಷ್ಟು ಹೋರಾಟದು ಮಾಡ್ಲಿಕತ್ತೀರಿ, ಇನ್ನು ತನಕ ನಿಮ್ಗ ಯಾರೇ ಬೆಂಬಲ ಅದು ಬಂದಿಲ್ಲ ಕೊಟ್ಟಿಲ್ಲ?
ಈಗ ಇಲ್ಲಿ ತಹಸೀಲ್ದಾರ್ ಬಂದ್ ಕೇಸಿ ಇವತ್ತ ಎಲ್ಲ ನಮ್ಗ ಭರವಸೆ ಕೊಟ್ಟು ಹೋಗ್ಯಾರ.
ಕಿಸಾನ್ ಸಂಘಟನೆ ಬಿಟ್ಟು.
6 ತನಕ ಇವತ್ತ ನಾವೆಲ್ಲ ಮಾಡ್ತಾ ಇದೀವಿ. ಅದಕ್ಕೆ ತಹಸೀಲ್ದಾರ್ ಬಿ ಎಲ್ಲಿ ಹೋಗಿಲ್ಲ. ಮೊನ್ನೆ ಇಲ್ಲಿ PS Saheb ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ದವ್ರು ಆಗಲಿ, ಎಲ್ಲಾರು ಪಾಪ ಮುಂಜಾನೆ ಹಿಡ್ದ ನೀರ್ ಕುಡ್ಲಾರ್ದೆ ಎಲ್ಲ ಕುಡ್ಲಾರ್ದೆ ನಿಂತಾರ. ಯಾಕಂದ್ರೆ ನಾವು ಅವ್ರಿಗೇನ್ ಅವ್ರ ಘೋಷಣೆ ಮಾಡಂಗಿಲ್ಲ, ಅವ್ರ ಕೈಯಾಗ ಏನು ಪವರ್ ಇರಂಗಿಲ್ಲ, ತಹಸೀಲ್ದಾರ್ ಕೈಯಾಗ ಏನು ಪವರ್ ಇರಂಗಿಲ್ಲ. ಇದು ಮಾನ್ಯ ಜಿಲ್ಲಾಧಿಕಾರಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಪಟ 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 ಫ್ಯಾಕ್ಟ್ರಿದವ್ರ ಮೇಲೆ ಕೇಸ್ ಹಾಕಬೇಕು ಅಂದ ತಕ್ಷಣ ಅದ್ರ ಗೆಜೆಟ್ ಮಾಡ್ಲಕ್ಕ ವ್ಯವಸ್ಥೆ ಮಾಡ್ಬೇಕು. ಅದು ಸರ್ಕಾರ ಮಟ್ಟಕ್ಕೆ ಹೋಗೋಕಿಂತ ಇದು ಮಾನ್ಯ ಜಿಲ್ಲಾಧಿಕಾರಿ ಮೇನ್ ಇವತ್ತು ವೀಕ್ನೆಸ್ ಪಾಯಿಂಟ್ ಐತಿ. ಅಷ್ಟು ಜಿಲ್ಲಾಧಿಕಾರಿ ಏನಿದಾರಲ್ಲ ಅದು ಸರಿಯಾಗಿ ಅವ್ರ ಮೇಲೆ ಪ್ರೆಷರ್ ತರ್ತಾ ಇಲ್ಲ. ಅದ್ರ ಸಂಬಂಧ ಇವತ್ತು ರೈತರು ಬೀದಿಗೆ ಬಂದಾರ. ಅದಕ್ಕೆ ನಂದು ಆರೋಪ ಐತಿ.
ನಿಮ್ ಎರಡು ಬೇಡಿಕೆ ಅದಾವ ಏನ್ ಒಂದ್ ಅದಾವ? ಒಂದ್ ಮೊದಲನೇ ಬೇಡಿಕೆ 3500 ಕಬ್ಬು, ಎರಡನೇ ಬೇಡಿಕೆ ಸರ್ಕಾರದಲ್ಲಿ ಟ್ಯಾಕ್ಸ್ ಬಂದಂತರಲ್ಲಿ ಅದರಲ್ಲಿ ನಿಮಗೆ 2000 ರೂಪಾಯಿ.
2000 ರೂಪಾಯಿ ಬೇಕು.
ಅಂದ್ರೆ ಟೋಟಲ್ 5500 ಬೇಡಿಕೆ ನೀವು.
5500 ಬೇಡಿಕೆ ಮಹಾರಾಷ್ಟ್ರ ಮಾದರಿ ಒಳಗೆ ಕೇಳ್ತಾ ಇದೀವಿ ನಾವು. ಅಂದ್ರೆ ರೈತರ ಸಂಪೂರ್ಣ ಸಾಲ ಮನ್ನಾ ಆಗ್ಬೇಕು. ಮತ್ತೆ ಏನೈತಪ್ಪ ಅಂದ್ರೆ ರೈತರ ಆತ್ಮಹತ್ಯೆಗಳಾಗ್ಯಾವಲ್ಲ, ಇದು ಸರ್ಕಾರ ಫೇಲ್ಯೂರ್ದಿಂದ ಆಗ್ಯಾವ. ಅದಕ್ಕೆ ನಾವು ಸರ್ಕಾರದಿಂದ ಏನು ನಿಮ್ಮ ಆಸ್ತಿ ಮಾರ್ ಕೊಡ್ಬ್ಯಾಡ್ರಿ, ಇದು ನಮ್ಮ ಟ್ಯಾಕ್ಸ್ ಒಳಗಿನೇ ನಮ್ಗೆ ನೀವು 25 ಲಕ್ಷ ರೂಪಾಯಿ ಪರಿಹಾರ ಕೊಡ್ರಿ ಅಂತ ಇದೆ.
ಇವತ್ತು ನಾವು
ಅವ್ರಿಗೆ ಚಾಲು.
ನಮಸ್ಕಾರ. ಇವತ್ತು ನಾವು ಹೊನವಾಡ ಗ್ರಾಮದ ಕ್ರಾಸ್ದಲ್ಲಿ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತೀಯ ಸಂಘಟನೆ ಹಾಗೂ ಹಲವಾರು ಹಸಿರು ಸೈನ್ಯ ಸಂಘಟನೆ ಹಾಗೂ ಹಲವಾರು ನಮ್ಮ ಡ್ರೈವರ್ ಸಂಘಟನೆ, ಎಲ್ಲ ಸಂಘಟನೆದವರು ಸೇರಿ ಇವತ್ತು ನಮ್ಮದು ಮೇನ್ ಹೆದ್ದಾರಿ, ಹೊನವಾಡ ಗ್ರಾಮದ ಮುಂದೆ ಕ್ರಾಸ್ ಮುಂದೆ ಮೇನ್ ಹೆದ್ದಾರಿ ಇವತ್ತು ನಾವು ಬಂದ್ ಮಾಡಿದೆವು. ಎದ್ರ ಸಲುವಾಗಿ ನಾವು ಬಂದ್ ಮಾಡಿದೆವಪ್ಪ ಅಂದ್ರೆ ಕಬ್ಬಿಂದ ಹೋರಾಟ. 3500 ನಮಗ ಗೌರ್ಮೆಂಟ್ ವತಿಯಿಂದ ರೇಟ್ ಕೊಡಬೇಕು ಕಬ್ಬಿನ ಹೋರಾಟಕ್ಕ. ನಮಗ ನಮ್ಮ ರೈತರಿಗೆ 1 ಟನ್ ಕಬ್ಬಿಗೆ ಟೋಟಲ್ ಲೆಕ್ಕ ಮಾಡಿ ನೋಡ್ಲಿಕ್ಕಾಗಿ 14,000 ರೂಪಾಯಿ ಆಗ್ತದ. 14,000 ರೂಪಾಯಿ ಒಳಗ 6,000 ರೂಪಾಯಿ ನಮ್ಮ ಕರ್ನಾಟಕ ಗೌರ್ಮೆಂಟ್ ಟ್ಯಾಕ್ಸ್ ಹೋಗ್ತದ. ಮತ್ತು ನಮ್ಮ ಕರ್ನಾಟಕ ಗೌರ್ಮೆಂಟ್ ಟ್ಯಾಕ್ಸ್ 6,000 ಹೋದಕರ ಅದರ 6,000 ಒಳಗೆ ನಾವು ಏನ್ ಬೇಡ್ಲಕತ್ತಿದೇವು, 2,000 ಬೇಡ್ಲಕತ್ತಿದೇವು. ಅವ್ರು 2,000 ಕೊಡಬೇಕು. 3,500 ರೂಪಾಯಿ ನಾವು ಏನು ಕೊಡ್ಬೇಕು, ಗೌರ್ಮೆಂಟ್ದವ್ರು ನಮಗೆ ಕಬ್ಬಿನ ಫ್ಯಾಕ್ಟ್ರಿ ವತಿಯಿಂದ ನಮಗೆ ಕೊಡಬೇಕು. ಅದ್ರ ಸಲುವಾಗಿ ನಾವು ಹೋರಾಟ ಮಾಡಿದೆವು. ಇಲ್ಲಿ ಇವತ್ತು 2 ದಿವಸದಿಂದ ನಾನು ಮತ್ತು ನಮ್ಮ ಜೈ ಜವಾನ್ ಜೈ ಕಿಸಾನ್ ರಾಜ್ಯಾಧ್ಯಕ್ಷರಾದ ಮೋತಿರಾಮ್ ಧರ್ಮ ಚವ್ಹಾಣ ಹಾಗೂ ನಮ್ಮ ರಾಜ್ಯದ ಉಪಾಧ್ಯಕ್ಷ ದರಪ್ಪ ಗುಗ್ರಿಯವರು 3 ಜನ ನಾವು ಉಪ ಸತ್ಯಾಗ್ರಹ ನಾವು ಮಾಡಿದೆವು. ಎದ್ರ ಸಲುವಾಗಿ ನಮ್ಮ ಬೇಡಿಕೆ ಈಡೇರೋ ತನಕ ನಾವು ಇಲ್ಲೇ ಇರ್ತೇವೆ. ನಮ್ಮ ಬೇಡಿಕೆ ಈಡೇರದ ಮ್ಯಾಗೆ ನಾವು ಇಲ್ಲಿದ ಕ್ಯಾಂಪ್ಗೆ ತಗೊಂಡು ಹೋಗ್ಬೇಕು. ಅದಕ್ಕೆ ದಯವಿಟ್ಟು ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರಿಗೆ ಮತ್ತು ಇಲ್ಲಿ ಬೃಹತ್ ಕೈಗಾರಿಕಾ ಸಚಿವರಾದ ಮಾನ್ಯ ಶ್ರೀ MB Patil ಸಾಹೇಬರಿಗೂ, ಇವರಿಬ್ಬರಿಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಫುಲ್ ಅಧಿಕಾರ ಕೊಟ್ಟರ. ರೈತರದು ಏನ ಆಗ ಹೋಗುಗಳನ್ನು ಏನಾಗಬೇಕಾಗ್ಯದ ನೀವೇ ಇಬ್ರು ಅದು ಬಗೆಹರಿಸ್ಬೇಕು. 6 ಗಂಟೆ ಅಟ್ಟಿಗೆ ನನಗೆ ಏನದ ಅನ್ನೋದು ರಿಪೋರ್ಟ್ ಕೊಡ್ಬೇಕಂತೇಳಿ ಇವ್ರಿಗೆ ವಾರ್ನಿಂಗ್ ಮಾಡ್ಯಾರ. ಆ ವಾರ್ನಿಂಗ್ ಮಾಡಿದ ಪ್ರಕಾರ ಇವ್ರು ರೈತರ ಕಳಕಳಿ ಇವ್ರದ್ದು ತಗೋಬಾರ್ದು. ಯಾರು ಶಿವಾನಂದ ಪಾಟೀಲ್ರು, MB ಪಾಟೀಲ್ರು ರೈತರ ಕಳಕಳಿ ಎಂದು ತಗೋಬಾರ್ದು. ಈ ತಾಯಂದ್ರ ಕಳಕಳಿ ಇವರಿಗೆ ಹತ್ತತಪ್ಪ ಅಂದ್ರ ಅದು ದೊಡ್ಡ ಶಾಪ ಅದದು. ಅದಕ್ಕ ದಯವಿಟ್ಟು ನಾವು ಎಷ್ಟು ತ್ರಾಸ ಅದ ನಮ್ದು ಏನದ ಅನ್ನೋದು ತಾವು ಅರ್ಥ ಮಾಡ್ಕೋಬೇಕು. ತಾವು AC ರೂಮ್ದಾಗ ಕುಂಡಿರ್ತೀರಿ, ನಾವು ನಮ್ಮ ಪರಿಸ್ಥಿತಿ ಏನದ ಏನಿಲ್ಲ ಅನ್ನೋದು ಇಲ್ಲಿ ಬಂದು ನೋಡ್ಕೋಬೇಕು. ಎಷ್ಟೊತ್ತಿದ್ರ ಇಲ್ಲಿ ಬರಬೇಕು, ನಮ್ಮ ವೇದಿಕೆಗೆ ಬಂದ ಕಿಸಿಂದ ನಮಗ ಲಿಖಿತ ರೂಪವಾಗಿ ಕೊಡ್ಬೇಕು. ಲಿಖಿತ ರೂಪ ಕೊಟ್ಟ ಕಿಸಿಂದ 3,500 ನಾವು ಕೊಟ್ಟಿದ್ದೇವೆ ಅಂತ ಹೇಳಿ ನಮ್ಮ ಬೇಡಿಕೆ ಈಡೇರಿಸಿ ಕಿಸಿಂದ ಹೋದ್ರಪ್ಪ ಅಂದ್ರ ಅವ್ರಿಗೆ ಏನೋ ಒಂದು ದೊಡ್ಡ ಪುಣ್ಯ ಆಗ್ತದ. ಇಲ್ಲಂದ್ರ ಅವ್ರು ಪಾಪಿಷ್ಟ ಪಾಪಿಷ್ಟ ಆಗ್ತಾನ. ಅದಕ್ಕೆ ಅದು ಆಗ್ಬೇಡ್ರಿ. ನೀವು ಬಂದ್ ಕಿಸ ನಮ್ಮ ರೈತರಿಗೆ ಭೇಟಿ ಹಾಕಿಸ ನಮ್ ಏನು ಅನುತನುಗಳು ಅವ ನೋಡ್ಕೋರಿ. ನೋಡ್ಕೊಂಡ್ ಕಿಸ ನಮ್ಮ ಬೇಡಿಕೆ ಈಡೇರಿಸ್ರಿ ಅಂತ ತಮ್ಮಲ್ಲಿ ಇನ್ನೊಮ್ಮೆ ಆಗ್ರಹ ಪಡಿಸುತ್ತೇನೆ.
ಈಗ ಅವರು ನಿಮಗೆ ಹೇಳ್ತಾರೆ 3500 ನಾವು ಕೊಡ್ತೀವಿ ಹೇಳಿ ನಿಮ್ಮ ಆಶ್ವಾಸನೆ ಕೊಟ್ಟು ಹೋಗ್ತಾರೆ. ನೀವು ನಿಮ್ಮ ಹೋರಾಟ ಅಷ್ಟಕ್ಕೆ ಬಿಡೋರು ಅಥವಾ ಹೇಗೆ?
ಇಲ್ಲ, ಕೊಟ್ಟ ಮ್ಯಾಗ ಹೆಂಗ್ ಹೋಗ್ತಾರೆ? ಕೊಟ್ಟ ಮ್ಯಾಗ ಹಂಗ ಹಂಗ ಬದಲು ಮಾತಾಡ್ತಾರ, ಮತ್ತೊಬ್ರಿಗೆ ಊಟದಂಗ ಆಗ್ತದ ಅದು. ಹಂಗ ಆಗ್ಲಿಕ್ಕೆ ಬರಂಗಿಲ್ಲ. ಕೊಟ್ಟಿದ್ದ ಮಾತು ಕೊಟ್ಟಂಗೆ ನಡಿಬೇಕು.
ನಾವು ನಮ್ಮ ಲಿಖಿತ ರೂಪವಾಗಿ ನಾವು ಬೇಡ್ಲಕತ್ತಿದೇವಲ್ಲ, ಮೊದಲೇ ಹೇಳಿದೇವಲ್ಲ ನಿಮಗೆ ಲಿಖಿತ ರೂಪದಾಗ ನಮಗ್ ಬೇಕಂತ ಹೇಳಿ.
ಆಶ್ವಾಸನೆ ಬೇಡ.
ಆಶ್ವಾಸನೆ ಬೇಡ, ಲಿಖಿತ ರೂಪದಾಗಿ ಮೌಖಿಕವಾಗಿ ನಾವು ಕೇಳಂಗಿಲ್ಲ, ರೈಟಿಂಗ್ ಆಗಿ ನಮ್ ಕೈಯಾಗ ಕೊಟ್ಟ ಮ್ಯಾಗೆ ನಾವ್ ಇಲ್ಲಿ ಹೇಳ್ತೇವೆ, ಅಲ್ಲಿ ತನಕ ನಾವು ಹೇಳಂಗಿಲ್ಲ.
ಇದು ಈಗ ರೋಡ್ ಬಂದ್ ಮಾಡಿದ್ದೀರಿ, ಇದು ಎಲ್ಲಿ ತನ ನಡೀತೈತಿ ನಿಮ್ದು ಹೋರಾಟ?
ಹಾ ರೀ. ಇದು ಅದಕ್ಕೆ ಅಂತ ಇಲ್ರಿ, ಅವ್ರು ಬಂದು ಹೇಳೋತನ ನಮ್ಗೆ ನಡೆದೇ ಇದು. ನಾವ್ ಯಾರ್ದು ಏನು ಕೇಳಂಗಿಲ್ಲ, ನಮ್ದು ಬೇಡಿಕೆ ಈಡೇರ್ಬೇಕು, ನಮ್ ರೈಟಿಂಗ್ ದಾಗ ಕೊಡ್ಬೇಕು, ನಾವ್ ಹೇಳ್ಬೇಕು.
ಈಗ ಅವ್ರೀಗ ಇಲ್ಲಿ ವೇದಿಕೆಗೆ ಅದು ಕರಿಬೇಕಂದ್ರ ನಮ್ ಈ ಕಡೆ ಅದು ಆ ಕಡೆ ಹೋಗೋದೈತೆ ಅಂತ ಅಂತಾರ ಅವ್ರು. ಈಗ ಇಲ್ಲಿ ಬರ್ಲಿಕ್ಕಂದ್ರ ಹೇಗ ಅಂತ ಹೇಳಿ.
ಈಗ ಹಲವಾರು ಅಧಿಕಾರಿಗಳು ಎಲ್ಲಾ ಮೀಟಿಂಗ್ ನಡ್ದದ, ಎಲ್ಲಾ ನಡ್ದದ, ವೈರ್ಲೆಸ್ ಮ್ಯಾಗ ಎಲ್ಲಾ ತಿಳುವಳಿಕೆ ನಡ್ದದ. ಅವರು ನಮ್ ಜೊತೆನೆ ಕೂತಾರ, ಅವರು ಉಪವಾಸ ಕೂತಾರ, ಅವರು ಏನು ತಿಂದಿಲ್ಲ ಉಂಡಿಲ್ಲ ಏನಿಲ್ಲ, ನಡ್ದದ ನಮಗ್ ಹೇಳ್ಕೊತೆ ಅದಾರ. ಈಗ ನೋಡಾನು, ಕಾದ್ ನೋಡ್ತೇವು, ಮುಂದೆ ಹೆಂಗ್ ಹೆಂಗ್ ಬರ್ತದ ಹಂಗಂಗ್ ಕಾವ್ ಮಾಡ್ಕೊತ ಹೋಗ್ತೇವ್, ನಾವು ಕಾವ್ ಮಾಡ್ತೇವ್ ಅಲ್ಲಿಂದ.
ಇಷ್ಟು ಪಬ್ಲಿಕ್ ಇಲ್ಲ, ಇನ್ನೂ ಪಬ್ಲಿಕ್ ಕರೆಸಿ ನೀವು ಹೋರಾಟ ಮಾಡ್ತೀರಿ.
ಇನ್ನ ಸಾಕಷ್ಟು ಇನ್ನ ಬರ್ಲಿಕತ್ತಾರ, ಸಾಕಷ್ಟು ಜನ ಬರ್ತಾರ, ಪಬ್ಲಿಕ್ ಏನು ತೊಂದ್ರೆ ಇಲ್ಲ, ಎಲ್ಲಾರು ಸಪೋರ್ಟ್ ಅದಾರ.
ಲಯನ್ ಆರ್ಡರ್ ತಗೋಬಾರ್ದು ಅದಕ್ಕೆ ನಾವು ಸುಮ್ಮನೆ.
ತಮ್ಮ ಹೆಸರು ಸರ್?
ರಜಾಕ್ ಸಾಬ್ ಬಾಷಾ ಸಾಬ್ ಮಕಾಂದರ್, ಜೈ ಜವಾನ್ ಜೈ ಕಿಸಾನ್ ಭಾರತೀಯ ಸಂಘಟನೆಯ ರಾಜ್ಯ ಸಂಚಾಲಕ.
ಎಲ್ರಿಗೂ ನಮಸ್ಕಾರ. ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರ 3500 ರೂಪಾಯಿ ನಿಗದಿತ FRP ಬೆಲೆ ಆಗ್ಬೇಕು. ಕಬ್ಬು ಕಳಿಸಿದಂತ ರೈತರಿಗೆ 15 ದಿನದಾಗ ಬಿಲ್ ಜಮಾ ಆಗ್ಬೇಕು. ತದನಂತರದೊಳಗ ಸಹಾಯವಾಣಿ ಒಂದು ಆಗ್ಬೇಕು. ಕಬ್ಬಿಂದ ಲಾಗಾಣಿ ಆಯ್ತು, ಆಮೇಲೆ ಕಡಿದ್ರು ಬಿಟ್ರು, ಸಣ್ಣ ಕಬ್ಬ ದೊಡ್ಡ ಕಬ್ಬ ಹಚ್ ಕಬ್ಬ ಅವ್ 108 ಎಲ್ಲ ಕತಿ ಹೇಳ್ತಿರ್ತಾರ. ಅವೆಲ್ಲ ಸ್ವಲ್ಪ ನಾ ಯಾವ ಡಿಸ್ಕಷನ್ ಮಾಡ್ಬೇಕಂದ್ರ ಸಹಾಯವಾಣಿ ಇಲ್ಲ, ಸಹಾಯವಾಣಿ ಒಂದು. ಆಮೇಲೆ ರೈತರ ಬೆಳೆ ಪರಿಹಾರ, ಆಮೇಲೆ ಗೊಂಜಾಳದೊಂದು ನಿಗದಿತ ಬೆಲೆ ಮಾಡಿ ಬೆಂಬಲ ಬೆಲೆ ಮಾಡಿ, ಅದಕ್ಕೆ APMC ಒಂದು ಮಾಡಿ ಅಲ್ಲಿ ಅವ್ರು ಅದಕ್ಕೆ ನಿಗದಿತ ಬೆಲೆ ಮಾಡಿ ಇದು ಕಾಳು ತುಂಬ್ಕೋಬೇಕು. ಸರ್ಕಾರ ಆಯ್ತು, ಫ್ಯಾಕ್ಟ್ರಿ ಆಯ್ತು, ಸಚಿವರಾಯ್ತು, 224 ಮಂದಿ ರಾಜಕಾರಣಿಗಳಿದ್ರು ಇಲ್ಲಿ ತನ ಯಾರು ಬಂದ ಯಾಕೆ ಇಲ್ಲಿ ಸ್ಟ್ರೈಕ್ ಮಾಡತ್ತಿರಿ ಕೇಳತ್ತಿಲ್ಲ. ಬಿಸಿಲ ಮಳಿ ಎಲ್ಲಾರ್ದ ನಾವಂತ್ರ 3500 ಆಗುತ್ತನ ಇಲ್ಲಿ ಎದ್ದ ಹೋಗಂಗಿಲ್ಲ. ಈಗ ಇಲ್ಲಿ ಕೂತೀವು, ಕೆಲವೊಂದು ಗಾಡಿಗಳು ಹಾದು ಹೊಂಟಾವು. ನಾಳಿನ ದಿವ್ಸ ಇವತ್ತು ಸಂಜೆ ತನ ಸಾಯಂಕಾಲ ತನ ಕ್ಲಿಯರ್ ಆಗಲಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಮುಂದೆ ಹೋಗಿ ಕೂತ ಪೂರ್ತಿ ಹೆದ್ದಾರಿನ ಬಂದ್ ಮಾಡ್ತೀವಿ. ಇದು ಸರ್ಕಾರಕ್ಕೆ ಎಚ್ಚರಿಕೆ.
ಈಗ ರಿಂಗ್ ರೋಡ್ ಅದು ಬಂದ್ ಮಾಡಿದ್ದೀರಿ, ಯಾವ್ದ್ರ ಗಾಡಿ ಬಿಡ್ಲಿಕತ್ತೀರಾ?
ಆಂಬುಲೆನ್ಸ್ ಬಿಟ್ಟ ಇನ್ನು ಯಾವ ಗಾಡಿಗೆ ಅವಕಾಶ ಕೊಟ್ಟಿಲ್ಲ ನಾವು. ಏನ್
ಅಂದ್ರ ಈಗ ಮುಂದ ನಿಮ್ಮ ಬೇಡಿಕೆ ಪೂರ್ಣ ಆಗುತ್ತನ ನೀವು ರೋಡ್ ಬಂದ್ ಮಾಡಿ ಹೇಳ್ತೀರಿ.
ಹಾ, ಪೂರ್ತಿ ಬಂದ್ ಮಾಡ್ತೀವಿ. ನಮ್
ಕಿಲೋಮೀಟರ್ ಕಿಲೋಮೀಟರ್ ಇರ್ತದೆ ಗಾಡಿ.
ಈ ಕಡೆ ಕಿಲೋಮೀಟರ್ 4 ಕಿಲೋಮೀಟರ್, ಈ ಕಡೆ ಕಿಲೋಮೀಟರ್ 4 ಕಿಲೋಮೀಟರ್ ಗಾಡಿ ನಿಂತಾವು. ನಾವು ಇನ್ನಾನು ಪೂರ್ತಿ ಇವತ್ತೊಂದ್ ದಿವ್ಸ ಆಂಬುಲೆನ್ಸ್ ಬಿಟ್ಟಿವಿ, ನಾಳೆಗೆ ಆಂಬುಲೆನ್ಸ್ ಕೂಡ ಬಿಡಂಗಿಲ್ಲ ನಾವು. ಪೂರ್ತಿ ಎಲ್ಲ ಬಂದ್.
ಅಂದ್ರ ನಿಮಗೆ ಎಷ್ಟಾದ ಎಷ್ಟು ದೊಡ್ಡ ಹೋರಾಟ ಮಾಡಿ ನೀವು ರೈತರ ಸಲುವಾಗಿ ಒಂದು ಬೇಡಿಕೆ ಪೂರ್ಣ ಆಗ್ಬೇಕಂತ ಹೇಳಿ ನಿಮ್ದ ಬೇಡಿಕೆ.
ಹಾ, ಅಧ್ಯಕ್ಷ ಉಪಾಧ್ಯಕ್ಷ ಇಬ್ರು ಉಪವಾಸ ಸತ್ಯಾಗ್ರಹ ಮಾಡ್ಲತ್ತಾರು. ಅವ್ರಿಗೆ ಏನ್ರಿ ಅಸ್ತವ್ಯಸ್ತ ಆಯ್ತು, ಏನ್ರಿ ಹೆಚ್ಚಕಮ್ಮಿ ಆಯ್ತಲ್ಲ, ಅದಕ್ಕೆ ನೇರ ಹೊಣೆಗಾರ ಫ್ಯಾಕ್ಟ್ರಿ ಅವರು, ರಾಜಕಾರಣಿಗಳು.
ಎಷ್ಟ್ ದಿವ್ಸಲಿಂತ್ರ ಅದಾರಿ ಅವ್ರು?
ಈಗ 2 ದಿವಸ ಆಯ್ತು ಉಪವಾಸ ಇದ್ದವ್ರು, ಇವತ್ತು ಮೂರನೇ ದಿವಸ.
ಮೂರನೇ ದಿವ್ಸ.
ಅಧ್ಯಕ್ಷ ಉಪಾಧ್ಯಕ್ಷ ಗ್ರಾಮ ಪಂಚಾಯತ್ ಏನ್ರಿ?
ಇಲ್ರಿ, ನಮ್ಮ ಜೈ ಜವಾನ್ ಜೈ ಕಿಸಾನ್ ರೈತ ಸಂಘದ ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು
ತಮ್ಮ ಹೆಸರು ಸರ್?
ಶಿವಾನಂದ್ ಪೂಜಾರಿ.
ರೈತರು.
ವಿನಂತಿ ಮಾಡ್ಕೊಳ್ತೀನಿ, ತಮಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇಲ್ಲಿವರೆಗೂ ಯಾವ ರಾಜಕಾರಣಿಗಳು ನಮ್ಮ ಹತ್ರ ಬರಲಿಲ್ಲ. ಇವತ್ತು ಮಾಧ್ಯಮದ ಮೂಲಕ ರಾಜಕಾರಣಿಗಳನ್ನ ನಾನು ಎಚ್ಚರಿಕೆ ಕೊಡ್ತೇನೆ. ಯಾವೊಬ್ಬ ರಾಜಕಾರಣಿ ಅಲ್ಲಿ ಕೂತ್ಕೊಂಡು ನಾಟಕ ಮಾಡೋ ಅವಶ್ಯಕತೆ ನಮಗಿಲ್ಲ. ನಾವು ನಿಯತ್ತಾಗಿ ಕೇಳಿಕತ್ತೀವಿ. ನಾವು ಬೆಳೆದಿರುವಂತ ಕಬ್ಬಿಗೆ 3500 ರೂಪಾಯಿ ಕೊಡ್ರಿ ಅಂತ ಕೇಳಕತ್ತೀವಿ. ಬಹುಶಃ ನಿಮ್ ಕಿಸೆಯಿಂದಾಗ್ಲಿ ಮತ್ತೆ ಇನ್ನೊಂದು ಯಾವ್ದ್ರಿಂದ ನಾವು ಕೇಳಕತ್ತಿಲ್ಲ. ಯಾಕ್ರಿ, ನೀವು ಈಗ ಬಿಜಾಪುರ ಜಿಲ್ಲಾದೊಳಗೆ ಸಾಕಷ್ಟು ಮಿನಿಸ್ಟರ್ಗಳಿದಿರಿ, ಸಕ್ರಿ ಸಚಿವರು ಸಹ ಇದೇ ಬಿಜಾಪುರ ಜಿಲ್ಲೆಯವ್ರು ಇದ್ರಿ. ಹೊನವಾಡೆ ನಿಮಗೆ ಬಹಳ ದೂರ ಇಲ್ಲ, ಬರ್ಬೇಕಿತ್ತು. ಒಂದ್ ಅರ್ಧ ಗಂಟೆ ಒಳಗೆ ಹೊನವಾಡ ತಲುಪ್ತೀರಿ. ಹೊನವಾಡದೊಳಗೆ ಏನ್ ಪರಿಸ್ಥಿತಿ ನಡೆದ ವಿಚಾರ ಇಟ್ಕೊಡ್ರಿ. ಸೊ ಒಂದ್ಸಾರಿ ನಿಮ್ಗೆ ಗೊತ್ತಿರ್ಲಿ, ಅಲ್ಲಿ ಕೂತ ಆಟ ಆಡುವಂತ ವಿಚಾರಗಳು ನಿಮ್ಮ ತಲೆ ಒಳಗೆ ಏನ್ರ ಇದ್ರ ರೈತರ ಆಟ ಆಡ್ಲಿಕ್ಕತ್ರ ನೀವು ಯಾರು ಉಳಿಯಂಗಿಲ್ಲ, ಸರ್ಕಾರ ಮೊದ್ಲೇ ಮಾತು ಉಳಿಯಂಗಿಲ್ಲ. ದಯವಿಟ್ಟು ಅದಕ್ಕೆ ಮನವರಿಕೆ ಮಾಡ್ಕೊಳ್ತೀನಿ ನಿಮ್ಗೆಲ್ಲರಿಗೂ. ರೈತರು ತಮ್ಮ ನಿರ್ಧಾರವನ್ನ ತಮ್ಮ ಕೈ ತಗೊಳ್ಳೋಕ್ಕಿಂತ ಮುಂಚೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ, ರೈತರು ತಮ್ಮಲ್ಲಿ ಇರುವಂತಹ ವಿಚಾರಗಳನ್ನ ತಮ್ಮ ಕೈ ತಗೊಳ್ಳೋಕ್ಕಿಂತ ಮುಂಚೆ ನೀವು ಎಚ್ಚೆತ್ತು ರೈತರ ಹತ್ರ ಬರ್ರಿ. ಅಕಸ್ಮಾತ್ ಬರ್ಲಿಲ್ಲ ಅಂತಂದ್ರೆ 100% ರೈತರು ಯಾವುದೇ ಕಾರಣಕ್ಕೂ ನೀವು ಇವತ್ತು ಈ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ಯಾರ, ನಾಳೆ ಪೂರ್ಣ ಪ್ರಮಾಣದ ಹೋರಾಟಕ್ಕೆ ಇಳಿದ್ರು ಅಂತಂದ್ರ ನಿಮ್ ಕೈಯೊಳಗ ಅದು ಉಳಿಯಂಗಿಲ್ಲ. ದಯವಿಟ್ಟು ನಾನು ವಿನಂತಿ ಮಾಡ್ಕೊಳ್ತೀನಿ ನಿಮಗೆ, ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಯಾವಾಗ ಈ ರೈತರಿಗೆ ಬೆಳೆದಿರುವಂತ ಕಬ್ಬಿಗೆ 3500 ಕೊಡಂಗಿಲ್ಲ ಅಂತ ಅಂದ್ರಲ್ಲ, ಅಥವಾ ಕೊಡಂಗಿಲ್ಲ, ನೀವು ಒಂದು ಕಮಿಟಿ ಮಾಡಿವಿ ಅವ್ರ ಹೋಗಿ ಭೇಟಿ ಆಗ್ರಂತೀರಿ. ನಿಮ್ಮಲ್ಲಿ ಇರುವಂತಹ ಯಾವುದೇ ಒಬ್ಬ ಸಚಿವರಾಗ್ಲಿ ಮತ್ತೆ ಇನ್ಯಾರು ಆಗ್ಲಿ ನಮಗ್ ಬಂದ್ ಭೇಟಿಯಾಗಿಲ್ಲ. ನಿಮ್ಗೊಂದು ಸಿದ್ದರಾಮಯ್ಯ ಅವ್ರಿಗೆ ಒಂದು ಚಾಲೆಂಜ್ ಮಾಡಿ ಹೇಳ್ತೀನಿ ನಾ. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರೆ, ನಿಮಗೆ ಭಾಳ ಕೇಳಂಗಿಲ್ಲ, ಎರಡೇ ಎರಡು ತಾಸು ನಿಮ್ ಮಿನಿಸ್ಟರ್ ಸೀಟ ನಮ್ ಗುಗ್ರಿ ಸಾಹೇಬ್ರಿಗೆ ಕೊಡ್ರಿ, ಇಲ್ಲ ನಮ್ಮ ರಾಜ್ಯಾಧ್ಯಕ್ಷರಿಗೆ ಕೊಡ್ರಿ. ಎರಡೇ ಎರಡು ತಾಸಿನೊಳಗ 3,500 ರೂಪಾಯಿ ಅಲ್ಲ, 6,000 ರೂಪಾಯಿ ನಾವು ಕಬ್ಬಿಗೆ ನಿಗದಿತ ಬೆಲೆ ತಗೊಂಡ ತಗೋತೀವಿ. ಆ 2 ತಾಸು ಮುಗಿದ ಕೂಡಲೇ ನಿಮಗ ಆ ಅಧಿಕಾರ ನಿಮ್ ಕೈಯಾಗ ಕೊಟ್ಬಿಡ್ತೀವಿ. ನಿಮ್ಮ ಅವಶ್ಯಕತೆ ನಮಗಿಲ್ಲ, ಅಧಿಕಾರ ಹಿಡಿಬೇಕಂತ ನಾವು ಇಲ್ಲ ಇಲ್ಲ. ಏನೋ ಒಂದು ಕನಿಕರದ ಮ್ಯಾಗ ನಾವು ಹಾಕಿರುವಂತ ಓಟಿನ ಭಿಕ್ಷೆ ಮ್ಯಾಗ ನೀವು ಅಧಿಕಾರಕ್ಕೆ ಹಿಡಿದಿರಿ ಅಂತಂದ್ರ ನಮ್ಮ ತಲೆ ಮ್ಯಾಗ ಕಾಲಿಡಾಕ್ ಬರ್ಬೇಡ್ರಿ. ನೀವು ನಮ್ಮ ಪಾದದ ಮ್ಯಾಗ ಕಾಲಿಟ್ಕೊಂಡಾಗ ಒಪ್ಕೊಂಡಿವಿ, ನಮ್ಮ ಮೊಳಕಾಲ್ ಮ್ಯಾಗ ಕಾಲಿಟ್ಕೊಂಡು ಒಪ್ಕೊಂಡಿವಿ, ನಮ್ಮ ಸೊಂಟದ ಮ್ಯಾಗ ಕಾಲ್ ಇಟ್ಕೊಂಡಾಗೂ ನಿಮ್ಮನ್ನ ಒಪ್ಕೊಂಡಿವಿ. ಈಗ ಸೊಂಟದ ಮ್ಯಾಗ ಕುಂತಿ ಇವತ್ತು ತಲೆ ಮ್ಯಾಗ ಹೆಗಲ್ ಮ್ಯಾಗ ಕುಂತೀರಿ. ಹೆಗಲ್ ಮ್ಯಾಗ ಕುತ್ಕೊಂಡ್ರೆ ಕುತ್ಕೊಳ್ಳಿ, ಇಲ್ಲ ನಾವು ಕಳಿಸಿರುವಂತ ವ್ಯಕ್ತಿಯನ್ನ ನಾವು ಒಪ್ಕೊಂಡಿದ್ವಿ, ಆದ್ರ ನಮ್ಮ ತಲೆ ಮ್ಯಾಗ ಹೆಸ್ಕಿ ಮಾಡುವಂತ ಕೆಲಸ ಮಾಡ್ಲಿಕತ್ತೀರಿ. ದಯವಿಟ್ಟು ಎಚ್ಚರಿಕೆ ಕೊಡ್ತೀನಿ ನಿಮಗ, ಇವತ್ತ ಇದು ನಿರ್ಧಾರ ಆಗ್ಬೇಕು. ಅಕಸ್ಮಾತ್ ನಿರ್ಧಾರ ಆಗ್ಲಿಲ್ಲ ಅಂತಂದ್ರ ಇಷ್ಟೆಷ್ಟು ಜನ ರೈತರು ಇದೀವಿ, ನಿಮಗೆ ವಿನಂತಿ ಮಾಡ್ಕೊಳ್ತೀನಿ, ಎಷ್ಟು ಜನ ರೈತರು ಇದೀವಿ, ಒಬ್ಬ ಒಬ್ಬ ರೈತರ ಕೂದಲ್ಕೆ ಏನಾರ ಕೊಂಕ ಆತು ಅಂತಂದ್ರ ನಿಮ್ಮ ಸರ್ಕಾರ ಉಳಿಯಂಗಿಲ್ಲ, ಎಚ್ಚರ ಇರ್ಲಿ. ದಯವಿಟ್ಟು ನಾನು ಯಾವುದೇ ಕಾರಣಕ್ಕೂ ನಿಮ್ಗೆ ಅಂಜಿಕೆ ಹಾಕುವಂತ ಒಂದು ಧೋರಣೆ ಒಳಗಂತೂ ಇಲ್ಲ. ಯಾಕಂತಂದ್ರ ಇವತ್ತು ಇಷ್ಟು ತಾಯಂದ್ರು ಕೂತ್ಕೊಂಡಾರ, ಇಷ್ಟೆಲ್ಲ ಜನ ನಾವು ರೈತರು ಬಂದು ಕೂತೀವಿ ಅಂತಂದ್ರ ನಮಗ್ ಗೊತ್ತಿರ್ಬೇಕು, ನಿಮಗ್ ಗೊತ್ತಿರ್ಬೇಕು. ನೀವೇನೋ AC ಕಾರ್ನಾಗ ಕೂತ್ಕೊಳ್ತೀರಿ, AC ರೂಮ್ನಾಗ ಕೂತ್ಕೊಳ್ತೀರಿ, ಯಾರಿಗೋ ಇಲ್ಲಿ ಹೋಗ್ರಿ ಅಂತ ಕಳಿಸ್ತೀರಿ, ಆದ್ರೆ ಬಿಸ್ಲಾಗ ಕೂತ್ಕೊಂಡವ್ರ ಪರಿಸ್ಥಿತಿ ಏನ ಅಂತೇಳಿ ಒಂದ್ಸಾರಿ ನಿಮ್ ಬಾಳ ಏನ್ ಹೇಳಂಗಿಲ್ಲ. ಒಂದ ಒಂದ್ ತಾಸು ನಮ್ಮ ಜೋಡಿ ಬಂದ್ ರೋಡ್ ಮ್ಯಾಗ ಕೊಡ್ರಿ, ನಿಮಗೆ ಈ ಪರಿಸ್ಥಿತಿ ಗೊತ್ತಾಗ್ತೈತಿ. ಆ ಕಾರಣಕ್ಕಾಗಿ ಹೇಳ್ತೀನಿ, ಯಾವ DC ಹೇಳುವಂತ ಅಧಿಕಾರ ನಮಗಿಲ್ಲ, ಮತ್ತೆ ನಾವು ಅಧಿಕಾರಿ ಬಂದು ನಮಗೆ ಹೇಳುವಂತ ಅಧಿಕಾರ ಇಲ್ಲ. ದಯವಿಟ್ಟ ಯಾವ ಈ ಒಂದು ಸಕ್ಕರೆ ಸಚಿವರು ಇದಿರಿ, ನೇರವಾಗಿ ನಿಮ್ಮ ಜಿಲ್ಲೆಯೊಳಗೇನ ಹೋರಾಟ ನಡೆದೈತಿ. ದಯವಿಟ್ಟು ನಿಮ್ಮ ಮನಿ ಬಿಟ್ಟ ನಿಮ್ಮ ಮನೆಯೊಳಗೆ ಏನು ಹೆಸರು ಮನ್ಯಾಗ ಕೂತೀರಿ, ನಿಮಗೂ ಹೆಂಡ್ರ ಮಕ್ಳದಾರ, ನಮಗೂ ಹೆಂಡ್ರ ಮಕ್ಳದಾರ. ನಾವು ಹೆಂಡ್ರ ಮಕ್ಳು ಮನ್ಯಾಗ ಬಿಟ್ಟಿವಿ, ರೋಡ್ ಮ್ಯಾಗ ಬಂದ್ ಕುಂತೀವಿ. ದಯವಿಟ್ಟು ನಿಮ್ಗೆ ರೋಡ್ ಮ್ಯಾಗ ಕುಂಡ್ರಲಕ್ ಬಾ ಅಂದಿಲ್ಲ, ನಾವೇನ್ ನಿಗದಿತ ಬೆಲೆ ಕೇಳಿಕತ್ತೀವಲ್ಲ, ನಿಮ್ಮ ಹೆಂಡ್ರನ ಮಕ್ಕಳು ಒಂದ್ ಕಡೆ ಸೈಡ್ ಇಟ್ಟ ನಾವು ನಿಮ್ ಜೊತೆಗೆ ಅದೀವಪ್ಪ ಅಂತೇಳಿ ಬಂದ
3500 ರೂಪಾಯಿ ನೀವು ಕೊಡ್ಲಿಕ್ಕೆ ಏನಾರ ನಿಶ್ಚಯ ಮಾಡ್ರ ನಾವು ನಿಮಗೆ ಬೆಂಬಲ ಕೊಟ್ಟ ಎಷ್ಟು ದಿನ ಸರ್ಕಾರ ಮಾಡ್ತೀರಿ, ಮತ್ತೆ ನಾವು ಮುಂದೆ ಸರ್ಕಾರ ಮಾಡಿದ್ರು ನಾವು ಒಪ್ಪಿಗೆ ಕೊಡ್ತೀವಿ. ಆದ್ರ ನೀವೇನಾರ ನಮ್ಮ ತಲೆ ಮ್ಯಾಗ ಕಾಲ್ ಇಟ್ರಿ ಅಂತಂದ್ರ ನಿಮ್ಮ ತಲೆ ಮ್ಯಾಗ ಅನ್ನದಾತ ಕಾಲ್ ಇಡ್ತಾನ ಅನ್ನೋದು ನೀವು ಮರಿಬ್ಯಾಡ್ರಿ. ದಯವಿಟ್ಟು ಆ ಕಾರಣಕ್ಕೋಸ್ಕರ ವಿನಂತಿ ಮಾಡ್ಕೊಳ್ತೇನೆ. ಯಾವೊಬ್ಬ ರೈತ ಮುಖಂಡನಿಗೆ ಎಚ್ಚರಿಕೆ ಕೊಡೋದಾಗ್ಲಿ, ಯಾವ ರೈತ ಮುಖಂಡನಿಗೆ ಜೀವ ಬೆದರಿಕೆ ಹಾಕುವಂತ ಕೆಲಸಗಳು ನಡೆದವ, ದಯವಿಟ್ಟು ನೇರವಾಗಿ ಸರ್ಕಾರ ಹೊಣೆ ಆಗ್ತೈತಿ. ಯಾವುದೇ ಒಬ್ಬ ರೈತಗೆ ಏನಾರೇ ಆತು ಅಂತಂದ್ರೆ ಮುಖ್ಯವಾಗಿ ಕಾರಣ ಯಾರು ಅಂತಂದ್ರ ನಮ್ಮ ರಾಜ್ಯ ಸರ್ಕಾರ ಆಗ್ತೈತಿ ಅನ್ನುವಂಥದ್ದನ್ನ ನಾನು ವಿನಂತಿ ಮಾಡ್ಕೊಳ್ತೀನಿ. ಮಾಧ್ಯಮದೊಳಗೆ ಇನ್ನೊಂದು ನಾನು ಪ್ರಸ್ತಾಪ ಮಾಡಲೇಬೇಕು. ಮಾಧ್ಯಮದವ್ರು ಏನಾರ ಸಾಥ್ ಕೊಟ್ರಿ ರೈತರಿಗೆ, ನೀವು ರಾಜಕಾರಣಿಗಳು ಇಟ್ಟು ದಿನ ತೋರ್ಸಿರಿ, ತೋರ್ಸಿದ್ ಬಿಡ್ರಿ. ಇವತ್ತು ನಾನು ವಿನಂತಿ ಮಾಡ್ಕೊಳ್ತೀನಿ ನಿಮಗ, ರಾಜಕಾರಣಿಗಳು ಎಷ್ಟು ತೋರ್ಸಿದಕ್ಕೆ ನಿಮಗೆ ಏನ್ ರೆಸ್ಪಾನ್ಸ್ ಮಾಡತ್ತಾರ ಗೊತ್ತದ. ಇವತ್ತು ನಾ ವಿನಂತಿ ಮಾಡ್ಕೊಳ್ತೀನಿ ನಿಮಗ, ರಾಜಕಾರಣಿಗಳಿಗೆ ಕೊಟ್ಟಿರುವಂತಹ ನೀವು ಬೆಂಬಲ ನಮ್ಮ ಅನ್ನದಾತರ ಕೊಟ್ರಿ ಅಂತಂದ್ರ ಕರ್ನಾಟಕ ಆಗ್ಲಿ, ಭಾರತ ಆಗ್ಲಿ, ಜಗತ್ತಾಗ್ಲಿ ಹಸಿವಿನಿಂದ ಸಾಯಂಗಿಲ್ಲ. ಅಕಸ್ಮಾತ್ ಆಗಿ ನಮಗೇನಾರೇ ನೀವು ಮಾಧ್ಯಮದವರು ಅವ್ರ ಪರವಾಗಿನ ನಿಂತ್ರಿ ಅಂತಂದ್ರ ಕರ್ನಾಟಕನು ಕಕ್ಕ ಬಿಕ್ಕಿ ಆಗ್ತೈತಿ, ಭಾರತನು ಹಸಿವಿನಿಂದ ಬಳಲ್ಬೇಕಾಗ್ತೈತಿ. ದಯವಿಟ್ಟು ನೀವು ಯಾಕೆ ಕೊಡ್ಲಿಕ್ಕೆ 3500 ಕೊಡ್ಲಿಕ್ಕೆ ನಿಮ್ಗೆ ಆಗಂಗಿಲ್ಲ. ದಯವಿಟ್ಟು ಅದರಲ್ಲಿ ಬರುವಂತಹ ನಾವು ಕೊಟ್ಟು ಕಳಿಸಿರುವಂತಹ ಕಬ್ಬಿನಿಂದ ಬರುವಂತಹ 14,500 ರೂಪಾಯಿ ದಯವಿಟ್ಟು ವಿನಂತಿ ಮಾಡ್ಕೊಡ್ರಿ. 14,500 ರೂಪಾಯಿದೊಳಗೆ ನಾವು ನೀವು ಭಾಳ ಕೇಳತ್ತಿಲ್ಲ, ಬರೀ 3500 ರೂಪಾಯಿ ಕೇಳತ್ತೀವಿ. ನೀವು ಟ್ಯಾಕ್ಸ್ ಎಟ್ಟರೆ ಕಟ್ಕೋರಿ, ಏನಾರೇ ಮಾಡ್ರಿ, 14,500 ರೂಪಾಯಿ ನಮಗೆ ಕೊಡೋ ಅವಶ್ಯಕತೆ ಇಲ್ಲ. ನಾವು ಕೇಳತ್ತಿದ್ ರೈತರು 3500 ಅಟ್ಟ ಕೊಡ್ರಿ.
ಸರ್, ಈಗ ರಾಜ್ಯ ಸಂಚಾಲಕರದ ಹೇಳ್ದಂಗ ಮೂರ್ ಮಂದಿ ಉಪವಾಸ ಸತ್ಯಾಗ್ರಹ ಮಾಡಿ, ಇದು ಉಪವಾಸ ಸತ್ಯಾಗ್ರಹ ಮಾಡಿದ ಏನ್ರ ಪರಿಣಾಮ ಬೀಳುತ್ತೆ ಸರ್ಕಾರ ಮೇಲೆ?
ಬಹುಶಃ ಸರ, ಪರಿಣಾಮ ಬೀರ್ತೈತೆ ಅನ್ನೋಕ್ಕಿಂತ ಮುಂಚೆ ನಾ ನೇರವಾಗಿನ ಮಾತಾಡುವಾಗ ಒಂದು ಸಂದರ್ಭ ಹೇಳೀನಿ. ನಮ್ಮ ರೈತರ ಮುಖಂಡ ಇರ್ಲಿ, ಇಲ್ಲ ರೈತರೇ ಇರ್ಲಿ, ಒಂದು ಸ್ವಲ್ಪ ಅವ್ರಿಗೆ ಏನಾರ ಆರೋಗ್ಯದಲ್ಲಿ ಏರ್ಪೇರಾದ್ರ ನಮ್ಮ ಇಲ್ಲಿರುವಂತಹ ಕೆಲವೊಂದಿಷ್ಟು ತಾಳ್ಮೆ ಮಿತಿ ಮೀರ್ತೈತಿ. ನಮ್ಮ ಕೈಯೊಳಗ ಯಾವಾಗ ಕುರ್ಪಿ ತೆಗಿಲಿ ಕುಡ್ಗೋಲ್ ಹಿಡಿತಿದ್ವಲ್ಲ, ಅದು ಕೈಯಾಗ ಬರ್ತೈತಿ. ನಾವು 100% ಹೇಳ್ತೀವಿ, ಯಾವ ರಾಜಕಾರಣ ನೋಡಂಗಿಲ್ಲ, ಇನ್ನೇನು ನೋಡಂಗಿಲ್ಲ. ರೈತರು ಒಂದ್ಸಾರಿ ಏನಾರ ತಲೆ ಕೆಡ್ತು ಅಂತಂದ್ರ ಅದ್ರ ಪರಿಣಾಮ ಸರ್ಕಾರ ಅನುಭವಿಸ್ಬೇಕಾಗ್ತೈತಿ. ಮುಂದಿನ ಯಾವುದೇ ಆಗುಹೋಗುಗಳಿಗೆ ಇವತ್ತ ನೀವು ನೇರವಾಗಿ ಹೇಳ್ರಿ, ಮುಂದಿನ ಯಾವುದೇ ಆಗುಹೋಗುಗಳಿತ್ತು ಅಂತಂದ್ರ ಅದಕ್ಕೆ ನೇರವಾಗಿ ರಾಜ್ಯ ಸರ್ಕಾರ ಕಾರಣ ಆಗ್ತೈತಿ, ರೈತರು ಯಾರು ಕಾರಣ ಆಗಂಗಿಲ್ಲ. ಇಟ್ಟು ಮಂದಿ ಎಲ್ಲ ಅದೀವಿ ಇವತ್ತ. DC ಬಂದ್ ನಮ್ಮ ಮುಂದೆ ಏನ್ ಹೇಳಕ್ ಸಾಧ್ಯ ಐತಿ? ಏನ್ ನಾವು ಮಿನಿಸ್ಟರ್ ಹೇಳ್ತಾನ ಅದನ್ನ ಬಂದ್ ಹೇಳ್ಬೇಕಲ್ಲ. ಯಾಕಪ್ಪ ಮಿನಿಸ್ಟರ್ ನಾವ್ ಹಾಕಿದವ್ರು ಓಟ್, ನಾವು ಓಟ್ ಹಾಕಿದಾಗ ನೀ ಅಲ್ಲಿ ಹೋಗಿ ಮಿನಿಸ್ಟರ್ ಆಗಿ ನೀ ಬಂದ್ ನಮ್ಮ ಮುಂದೆ ಹೇಳುವಂತ ತಾಕತ್ತಿಲ್ಲ ನಿನಗ. ಅಟ್ ನಿನ್ಗೆ ತಾಕತ್ತಿಲ್ಲ ಅಂದ್ರೆ ನೀ ರಾಜೀನಾಮೆ ಕೊಡೋ ಪುಣ್ಯಾತ್ಮ, ಇನ್ನೊಬ್ಬ ಆಗ್ತೀವಿ ನಾವ್ ಯಾರೇ, ನಾವ್ ಮಿನಿಸ್ಟರ್ ಯಾರೇ ಆಗ್ತೀವಲ್ಲ, ನೀನ ಆಗ್ಬೇಕಂತ ಏನೈತಿ? ನೀ ಆಗಿದ್ದಕ್ಕ ರೈತರಿಗೆ ಇಷ್ಟು ಗೋಳ್ ನಡ್ದೈತಿ ಅಂದ್ರ ನಿನ್ನ ಆ ಸ್ಥಾನದಾಗ ಕುಂಡಿಸ್ ಉಪಯೋಗ ಏನ? ದಯವಿಟ್ಟು ಅದಕ್ಕೆ ಹೇಳ್ತೀನಿ, ರೈತರಿಗೆ ಏನಾರೇ ಆದ್ರ ಎಚ್ಚರಿಕೆ ಕೊಡತ್ತೀನಿ, ರೈತರಿಗೆ ಏನಾರೇ ಆದ್ರ ಮುಂದಿನ ಎಲ್ಲಾ ಆಗುಗಳಿಗೆ ಸರ್ಕಾರನೇ ಜವಾಬ್ದಾರಿ ಆಗಿರ್ತದ. ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ ನಿಮ್ಮಲ್ಲಿ, ಅದಕ್ಕೆ ಅವಕಾಶ ಕೊಡ್ಬ್ಯಾಡ್ರಿ. ಇವತ್ತು 7ನೇ ದಿನ ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಿರುವಂತದ್ದು 7ನೇ ದಿನದ ಹೋರಾಟ, ಇಲ್ಲಿ ನಡೆದಿರೋದು ಮೊದಲನೇ ದಿನದ. ನಾವು ಟೈಮ್ ಕೊಟ್ಟಿವಿ, 5-6 ಗಂಟೆ ತನಕ ಇಲ್ಲಿ ಹೋಗ್ಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿವಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಆರೋಗ್ಯ ಸಮಸ್ಯೆ ಇದ್ದಾಗ ಆಂಬುಲೆನ್ಸ್ ಬಂದ್ರು ಅದಕ್ಕೆ ಅವಕಾಶ ಮಾಡಿಕೊಟ್ಟಿವಿ. ನಮ್ಮಲ್ಲಿ ರೈತರಂತೇಳಿ ಮಾನವೀಯತೆ ಐತಿ, ನಮ್ಮಂತೆಲ್ಲ ಎಷ್ಟು ಮಾನವೀಯತೆ ಐತೋ ನೀವು ಸಹ ಮಾನವೀಯತೆಯನ್ನು ಇಟ್ಕೊಂಡು ಇಲ್ಲಿ ಬರಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ವಿನಂತಿ ಅನ್ಬೇಡ್ರಿ, ಆರ್ಡರ್ ಮಾಡತ್ತೀವಿ. ವಿನಂತಿ ಅಂತ ಯಾವುದೇ ಕಾರಣಕ್ಕೂ ಅನ್ಕೋಬೇಡ್ರಿ, ಆರ್ಡರ್ ಮಾಡತ್ತೀವಿ. ಏನ್ ಆರ್ಡರ್ ಮಾಡತ್ತೀವಿ ಅಂತಂದ್ರ ಬಂದ್ರ ಸರಿ, ಬರ್ಲಿಲ್ಲ ಅಂದ್ರ ಅದ್ರ ಪರಿಣಾಮ ಅನುಭವಿಸ್ತಿ.
ನಾ ಏಕ್ ವಚನಾಗ ಮಾತಾಡ್ತೀನಿ.
ಪರಿಣಾಮ ಏನಾಗ್ಬೋದ್ರಿ ಸರ್?
ಆರ್ ಏನಾಗ್ಬೋದು, ಈಗಿಲ್ಲ ರೋಡ್ ಮ್ಯಾಗ ಅವ್ರ ಶವ ಸಂಸ್ಕಾರ ಮಾಡ್ತೀವಿ, ಅವ್ರನ್ನ ಒಂದು ಸತ್ತವ್ರ ಗತೆ ಮಾಡ್ಕೊಂಡು ಅವ್ರನ್ನ ಅದಕ್ಕೆ ಚಿತೆಗೆ ಬೆಂಕಿ ಹಚ್ಚಿ ಅವ್ರ 3 ದಿನಕ್ಕೆ ಏನ್ ಪಿಂಡ ಬಿಡ್ತೀವಿ ಅದನ್ನೆಲ್ಲ ನಾವು ಮಾಡ್ತೀವಿ.
ಪರಿಣಾಮ ಏನಾಗ್ಬೋದು?
ಯಾಕಂದ್ರೆ ನಮಗೂ ಏನ್ ಮಾಡ್ಬೇಕನ್ನೋದು ಗೊತ್ತದ. ನಾವ ಆರಿಸ್ಕ
ಸರ್ಕಾರ ಬೀಳ್ಸೋದು ಪ್ರಯಾಸ.
ಬೀಳ್ಸೋದಂತೂ ಎರಡನೇ ಮಾತ್ರಿ. ನಾವ್ ಹಾಕಿದಾಗ ಅವರಲ್ಲ, ನಿಮ್ಗೆ ಇನ್ನೊಂದ್ ಗೊತ್ತಿಲ್ರಿ, ಅನ್ನದಾತರ ಅಕಸ್ಮಾತ್ ವಿಚಾರ ಮಾಡಿದ್ವಿ ಅಂತಂದ್ರ ಸರ್ಕಾರ ಬೀಳೋರ್ಗೆ ನಾವ್ ಹೇಳಂಗಿಲ್ಲ ಅಂತ ಕೂತೀವಿ ಅಂದ್ರೆ ಏನ್ ಮಾಡೋರ್ದಾರ? ಬಹುಶಃ ಕಾರಣಕ್ಕೋಸ್ಕರ ಹೇಳಿಕತ್ತೀವಿ, ಯಾವುದೇ ಇಂತಹ ಘಟನೆಗಳು ನಡೆಯೋಕ್ಕಿಂತ ಮುಂಚೆ ಯಾವುದೋ ಒಬ್ಬದಕ್ಕೆ ಬೆಂಕಿ ಹಚ್ಚೋದಾಗ್ಲಿ ಮತ್ತೆ ಇನ್ನೊಂದು ನಡೀತಂದ್ರ ರೈತರ ತಾಳ್ಮೆ ಎಷ್ಟು ತಡ್ಕೊಳಕ್ ಸಾಧ್ಯ ಅದ? ಗಮನ ಇರ್ಲಿ ನಿಮಗ. ರೈತರ ತಾಳ್ಮೆಯನ್ನ ಪರೀಕ್ಷೆ ಮಾಡೋ ಕೆಲ್ಸಕ್ಕೆ ನೀವು ಯಾರು ಇಳಿಬ್ಯಾಡ್ರಿ, ವಿನಂತಿ ಮಾಡ್ಕೊಳಕತ್ತೀನಿ. ದಯವಿಟ್ಟು ಇಷ್ಟು ಹೇಳ್ತೀವಿ, ನಿರಂತರವಾಗಿ ಇದು ಹೋರಾಟ ಇರ್ತೈತಿ. ಈ ಹೋರಾಟದ ಪ್ರತಿಫಲವಾಗಿ ನಾವು 3500 ತಗೊಂಡ ತಗೋತೀವಿ. ನಿಮ್ಮ ಮಾಧ್ಯಮದ ನಮಗೆ ಸಪೋರ್ಟ್ ಇರ್ಲಿ ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಯಾವ್ದಾವ್ದೋ ನೀವು ನ್ಯೂಸ್ ಮಾಡ್ತಿರ್ತೀರಿ, ದಯವಿಟ್ಟು ವಿನಂತಿ ನಿಮಗ. ನಮ್ಮ ರೈತರದ್ದು ಇದು ಗೋಳ ಏನೈತಿ, ಇಟ್ಟೆಲ್ಲ ತಾಯಂದ್ರ ತಮ್ಮ ಮಕ್ಕಳನ್ನ ಬಿಟ್ಟು ಬಂದ್ ಇಲ್ಲಿ ಕುಂತಾರ, ತಮ್ಮ ಗಂಡುಗಳನ್ನ ಬಿಟ್ಟೆಲ್ಲ ಇಲ್ಲಿ ಬಂದ್ ಕುಂತಾರ, ತಮ್ಮ ಮನೆಯೊಳಗಿರುವಂತ ಸಾಕಷ್ಟು ಪ್ರಾಣಿಗಳನ್ನ ಬಿಟ್ಟ ಇಲ್ಲಿ ಬಂದ್ ಕುಂತಾರ. ಆ ಕಾರಣಕ್ಕೋಸ್ಕರ ಹೇಳಕತ್ತೀನಿ, ದಯವಿಟ್ಟು ತಮ್ಮಲ್ಲಿ ವಿನಂತಿ ಮತ್ತೆ ಮಾಡ್ಕೊಳ್ತೀನಿ, ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡ್ಬ್ಯಾಡ್ರಿ. ಹಂಗೇನಾರ ತಾಳ್ಮೆ ಪರೀಕ್ಷೆ ಮಾಡ್ರಿ ಅಂತಂದ್ರ 2 ತಾಸು ನಿಮ್ ಕಡೆ ಹೆಂಗ್ ನಾವ್ ಅಧಿಕಾರ ಇಸ್ಕೋಬೇಕನ್ನೋದು ಗೊತ್ತೈತಿ. ನಾವ್ ಯಾರು ಒಬ್ರ ಅಲ್ಲಿ ಹೋಗಿ ಕುಂತ್ಕೊಂಡ ಯಾವ್ಯಾವ ಬೆಲೆಗೆ ಎಷ್ಟು ನಿಗದಿತ ಒಂದ್ ಕರಡು ಬರೋದ್ ತೆಗೆದ್ ಬಿಡ್ತೀವಿ. ಸಂವಿಧಾನ ಎಷ್ಟು ಶ್ರೇಷ್ಠ ಅಂತಿಲ್ಲ ಅಂತ ಸಂವಿಧಾನವನ್ನು ರಚನೆ ಮಾಡುವಂತ ಪವರ್ ನಮ್ಮ ಅನ್ನದಾತರಿಗೆ ಐತಿ. ದಯವಿಟ್ಟು ಅಂತ ಒಂದು ವಿಚಾರಕ್ಕೆ ಬರ್ಲಾರ್ದ ನಾವು ಕೇಳಾಕತ್ತೀವಿ, ಅದಕ್ಕೆ ಬೆಲೆ ಕೊಡ್ರಿ ಅಂತೇಳಿ ತಮ್ಮ ಮೂಲಕ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ. ಸದಾನಂದ ಮಾಡಿಗಳ ಅಂತೇಳಿ.
ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೈ ಜವಾನ್ ಜೈ ಜವಾನ್ ಜೈ ಜವಾನ್. ಬೋಲೋ ಭಾರತ್ ಮಾತಾ ಕಿ ಬೋಲೋ ಕರ್ನಾಟಕ ಮಾತಾ ಕಿ ವಂದೇ ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎದಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎದಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು, ಒಂದೇ ಒಂದೇ ಆವಾಜು
ನ್ಯಾಯ ಬೇಕು, ನ್ಯಾಯ ಬೇಕು. ಮಾತರಂ, ಮಾತರಂ. ಹಮ್ ಸಬ್ ಏಕ್ ಹಮ್ ಸಬ್ ಏಕ್.
ಆವಾಜು. ಸರ್ಕಾರಂತೆ ಸರ್ಕಾರ,
ಅವರಪ್ಪನಂತೆ ಸರ್ಕಾರ,
ಸರ್ಕಾರಂತೆ ಸರ್ಕಾರ,
ಅವರಪ್ಪನಂತೆ ಸರ್ಕಾರ,
ಕಾನೂನಂತೆ ಕಾನೂನು,
ಅವರಪ್ಪನಂತೆ ಕಾನೂನು,
ಕಾನೂನಂತೆ ಕಾನೂನು.
ಅವರಪ್ಪನಂತೆ ಕಾನೂನು.